ನಮ್ಮ ನಗರ ಯೋಜನಾ ಪ್ರಾಧಿಕಾರ, ಆಕ್ಚುಲಿ ಪೂಡದ ಒಂದು ದಾಖಲೆಯನ್ನ ಫೋರ್ಜರಿ ಮಾಡಿದ್ದಾರೆ, ನನ್ನ ಸಹಿಯನ್ನು ಫೋರ್ಜರಿ ಮಾಡಿದ್ದಾರೆ ಅಂತೇಳಿ ನೆಕ್ಲಾಡಿ ಪಂಚಾಯತಿಗೆ ಒಂದು ನಮ್ಮ ಮೆಂಬರ್ ಸೆಕ್ರೆಟರಿ ಪೂಡಾ ಇವರನ್ನು ಪತ್ರವನ್ನು ಬರೆದಿದ್ದಾರೆ. ಆ ಪತ್ರದಲ್ಲಿ ನನ್ನ ಸಹಿ ಫೋರ್ಜರಿ ಮಾಡಿದ್ದಾರೆ, ನನಗೆ ತಪ್ಪು ಮಾಹಿತಿ ಕೊಟ್ಟು ಯಾವುದು ನಿವೇಶನ ವಿನ್ಯಾಸ ಒಂದು ಆದೇಶವನ್ನು ಪಡ್ಕೊಂಡಿದ್ದಾರೆ. ಆದ ಕಾರಣ ನೀವು ಪಂಚಾಯತ್ನಲ್ಲಿ ಏನು 911 ಕೊಟ್ಟಿದ್ದೀರಿ ಅದನ್ನು ರದ್ದುಪಡಿಸಬೇಕು ಅನ್ನೋ ಲೆಟರ್ ಕೊಟ್ಟಿದ್ದಾರೆ ಎರಡೂ ಪ್ರಕರಣಗಳಲ್ಲಿ. ಈ ಪ್ರಕರಣದ ಬಗ್ಗೆ ನನಗೆ ಒಂದು ಮಾಧ್ಯಮದವರು ಕೂಡ ನನ್ನ ಗಮನಕ್ಕೆ ತಂದಿದ್ರು, ಆದ್ರೆ ನಾನು ಅದೇ ದಾಖಲೆ ಇಲ್ಲದ ಕಾರಣ ನನಗೆ ಹೆಚ್ಚು ಮಾತಾಡ್ಲಿಕ್ಕೆ ಆಗಿಲ್ಲ. ಆ ಬಳಿಕ ನೆಕ್ಲಾಡಿ ಗ್ರಾಮ ಪಂಚಾಯತ್ನ ಗ್ರಾಮ ಸಭೆಯಲ್ಲಿ ಅಲ್ಲಿಯ ಮಾಜಿ ಪಂಚಾಯತ್ ಸದಸ್ಯೆ ಮತ್ತು ಅಲ್ಲಿಯ ಕಾಂಗ್ರೆಸ್ಸಿನ ವಲಯ ವ್ಯಾಪ್ತಿಯ ಮುಖಂಡರಾದಂಥ ಶ್ರೀಮತಿ ಅನಿ ಮಿನೇಜಸ್ ಅವರು ಇದನ್ನ ಪ್ರಸ್ತಾವನೆ ಮಾಡಿದ್ರು ಗ್ರಾಮ ಸಭೆಯಲ್ಲಿ. ಪ್ರಸ್ತಾವನೆ ಮಾಡಿ ಇದು ಯಾಕೆ ಆಯಿತು, ಯಾಕೆ ಅವರ ಮೇಲೆ ಆಕ್ಷನ್ ತಗೊಂಡಿಲ್ಲ ಅಂತ ಒಂದು ವಿಚಾರವನ್ನು ಅಲ್ಲಿ ಪ್ರಸ್ತಾವನೆ ಮಾಡಿದ್ರು. ಅದು ಸುದ್ದಿ ಪತ್ರಿಕೆಯಲ್ಲಿ ಆ ಗ್ರಾಮ ಸಭೆಯ ವರದಿಯಲ್ಲಿ ಬಂತು. ಆ ಬಳಿಕ ವಿಜಯವಾಹಿನಿ, ನಿಮ್ದು ವಿಜಯವಾಹಿನಿ ಅಲ್ಲ ಪ್ರಶಾಂತ್, 2-3 ಪತ್ರಿಕೆಯಲ್ಲಿ ಈ ಬಗ್ಗೆ ವರದಿ ಬಂದಿದೆ. ಇದು ಪತ್ರಿಕೆಯಲ್ಲಿ ವರದಿ ಬಂದ ಬಳಿಕ ಏನಾಯಿತು, ಅಲ್ಲಿ ಚರ್ಚೆಗೆ ಗ್ರಾಸ ಆಯಿತು. ಯಾಕಂದ್ರೆ ಜನರು ಮಾತಾಡಿ ಶುರು ಮಾಡಿದ್ರು, ಎಂತ ಫೋರ್ಜರಿ, ಯಾರು ಫೋರ್ಜರಿ ಮಾಡಿದ್ದು, ಯಾಕೆ ಫೋರ್ಜರಿ ಮಾಡಿದ್ರು ಅಂತ ಚರ್ಚೆ ಪ್ರಾರಂಭ ಆಯಿತು. ಆದರೆ ಈ ನಮ್ಮ ಪೂಡದ ಸೆಕ್ರೆಟರಿ ಯಾರಿದ್ದಾರೆ, ಗುರುಪ್ರಸಾದ್ ಅವರು ಲೆಟರ್ ಹೇಳ್ತಾರೆ ನನ್ನ ಸಹಿಯನ್ನ ಫೋರ್ಜರಿ ಮಾಡಿದ್ದಾರೆ ಅಂತ ಹೇಳಿ. ನನ್ನ ಸಹಿಯನ್ನು ಫೋರ್ಜರಿ ಮಾಡಿದ ಅಂತ ಹೇಳಿದ ವ್ಯಕ್ತಿ ತನ್ನ ಕಚೇರಿಯಲ್ಲದ ತನ್ನ ದಾಖಲೆಯನ್ನ ತಿದ್ದುಪಡಿ ಮಾಡಿದಂತ ಯಾರು ಅಂತ ತಿಳಿಯುವಂತ ಜವಾಬ್ದಾರಿ ಅವ್ರಿಗಿದೆ. ಅವ್ರು ಏನ್ ಮಾಡ್ಬೇಕಿತ್ತು, ಇಮಿಡಿಯೇಟ್ ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟು FIR ದಾಖಲಿಸಬೇಕಿತ್ತು. ಈ ಪ್ರಕರಣ ನಡೆದು ಗ್ರಾಮ ಸಭೆಯಲ್ಲಿ ವಿಚಾರ ಬಂದ್ರು, ಪತ್ರಿಕೆಯಲ್ಲಿ ಬಂದ್ರು ಕೂಡ ಈವರೆಗೂ ಇವರು FIR ದಾಖಲಿಸಲಿಕ್ಕೆ ಹೋಗಿಲ್ಲ. ಇದು ಯಾಕೆ ಅಂತ ಪ್ರಶ್ನೆ ಬರ್ತದೆ ಅಲ್ವಾ? ಆದ ಕಾರಣ ಈ ಪ್ರಕರಣ ಮುಚ್ಚಿ ಹಾಕ್ಲಿಕ್ಕೆ ಅವರೇ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾನು ಅವರ ಮೇಲೆ ತನಿಖೆ ನಡೆಸಿ ಅವರ ಮೇಲೆ ಆಕ್ಷನ್ ತಗೊಳ್ಬೇಕು ಅಂತೇಳಿ ಆಗ್ರಹ ಮಾಡ್ಲಿಕ್ಕೆ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ನಾನು ವಿಷಯಕ್ಕೆ ಬರ್ತೇನೆ. ಏನಂತ ಹೇಳಿದ್ರೆ, ನೆಕ್ಲಾಡಿ 34 ನೆಕ್ಲಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನೆಕ್ಲಾಡಿ ಗ್ರಾಮದ ಸರ್ವೆ ನಂಬರ್ 51/1ರಲ್ಲಿ 6 ಸೆನ್ಸು ಮತ್ತು 10 ಸೆನ್ಸು ಜಾಗವನ್ನ ಪಂಚಾಯತಿ ಕೊಟ್ಟು ನನಗೆ ಇದು ಏಕ ನಿವೇಶನ ನಕ್ಷೆಯನ್ನ ನಗರ ಯೋಜನಾ ಪ್ರಾಧಿಕಾರದಿಂದ ಮಾಡಿ ಕೊಡಬೇಕು, ಅನುಮೋದನೆ ಮಾಡಿ ಕೊಡಬೇಕು ಅಂತೇಳಿ ಪಂಚಾಯತಿಗೆ ಅರ್ಜಿ ಕೊಡ್ತಾರೆ. ಪಂಚಾಯತಿಯಿಂದ ನಗರ ಯೋಜನಾ ಪ್ರಾಧಿಕಾರಕ್ಕೆ ಪೂಡಕ್ಕೆ ಆ ಪ್ರಸ್ತಾವನೆ ಬರ್ತದೆ. ಪ್ರಸ್ತಾವನೆ ಬಂದಾಗ ಇವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, 24ನೇ ತಾರೀಕಿಗೆ ಅವರಿಗೆ ಚಲನ್ ಕಟ್ಟಲಿಕ್ಕೆ ಆದೇಶ ಮಾಡ್ತಾರೆ. ಚಲನ್ ಕಟ್ಟಲಿಕ್ಕೆ ಆದೇಶ ಮಾಡಬೇಕಿದ್ರೆ ಅಲ್ಲಿ ನಿಯಮ ಹೇಗೆ ಅಂತ ಹೇಳಿದ್ರೆ, ಯಾವುದೇ ಒಂದು ಕಡತ ಬಂದ್ರೆ ಏಕವಿನ್ಯಾಸ ನಕ್ಷೆಗೆ ಅನುಮೋದನೆ ಕಡತ ಬಂದಾಗ ಮೊದಲು ಆ ದಾಖಲೆಯನ್ನ ಪರಿಶೀಲನೆ ಮಾಡೋದು. ದಾಖಲೆ ಸರಿ ಇದ್ರೆ ಅಲ್ಲಿ ನೇರವಾಗಿ ಆ ಸ್ಥಳ ಪರಿಶೀಲನೆ ಮಾಡಬೇಕು. ಸ್ಥಳ ತನಿಖೆ ಮಾಡಿದ ನಂತರ ವರದಿ ಕೊಟ್ಟು ಅವರಿಗೆ ನಂತರ ಆ ಕಡತದಲ್ಲಿ ಆದೇಶ ಮಾಡಿದ ನಂತರ ಅವರು ಚಲನ ಕಟ್ಟಲಿಕ್ಕೆ, ಅಂದ್ರೆ ಆ ದುಡ್ಡು ಕಟ್ಟಲಿಕ್ಕೆ, ಅದರ ಶುಲ್ಕ ಕಟ್ಟಲಿಕ್ಕೆ ಅವರು ಚಲನೆ ಮಾಡಿ ಕೊಡ್ತಾರೆ. ಚಲನೆ ಮಾಡಿದ ನಂತರ ಆ ಚಲನ ಒಂದು ಬ್ಯಾಂಕ್ ಅಲ್ಲಿ ಕಟ್ಟಿದ ನಂತರ ಒಂದು ಸ್ಲಿಪ್ ಅನ್ನು ಅಲ್ಲಿ ಕೊಟ್ಟ ನಂತರ ಅಧಿಕೃತ ಆದೇಶ ಹೋಗುವಂಥದ್ದು. ಇದು ಯಾವುದು ಸಿಂಗಲ್ ಲೇಔಟ್ ಏಕ ವಿನ್ಯಾಸ ನಕ್ಷೆಯಲ್ಲಿ ಒಂದು ದಾಖಲೆಯಲ್ಲಿ ಕಚೇರಿ ಹಾಕುವಂತ ಕ್ರಮ. ಆದ್ರೆ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇವ್ರು ಏನು ಕೊಡ್ತಾರೆ ಅಂತ ಹೇಳಿದ್ರೆ, ನಿಮಗೆ ಫೋರ್ಜರಿ ನಂಬರ್ ಆದೇಶ, ಒಂದು ಫೋರ್ಜರಿ ಆದೇಶ ಅಂದ್ರೆ ನಮ್ಗೆ ಮಾಡಿದೆ. ಈ ದಾಖಲೆ ಹೇಗಿತ್ತು ಅಂತ ಹೇಳಿದ್ರೆ, ಇದು ಪೂಡದ ಲೆಟರ್ಡ್ ಅಲ್ಲಿ ಹೆಸರಲ್ಲಿ ಲೆಟರ್ಡ್ ಮಾಡಿದ್ದಾರೆ. ಪೂಡದ ಲೆಟರ್ಡ್ ಅಲ್ಲಿ ಮಾಡಿ ಇಲ್ಲಿ ರಾಜ್ಯ ಸರ್ಕಾರದ ಲಾಂಛನ ಇದೆ, ನಿಮಗೆ ಕೊಟ್ಟದ್ರೆ ಇರ್ಬೋದು, ರಾಜ್ಯ ಸರ್ಕಾರ ಲಾಂಛನ ಇದೆ. ಇಲ್ಲಿ ಏನು ಮಾಡ್ತಾರೆ, ಅದರಲ್ಲಿ ಯಾರು ಈ ಫೋರ್ಜರಿ ಅಂತ ಹೇಳುವ ಲೆಟರ್ ಅಲ್ಲಿ ನಿಮ್ಮ ಶುಲ್ಕದ ರಸೀದಿ ಮತ್ತು ಚಲನ್ ನಂಬರ್ ಅನ್ನು ಕೂಡ ಮೆನ್ಷನ್ ಮಾಡ್ತಾರೆ. ಉಲ್ಲೇಖ 4ರಲ್ಲಿ ಉಂಟು, ನಾನು ಹೈಲೈಟರ್ ಹಾಕಿದ್ದೇನೆ, ಅಲ್ಲಿ ಹೈಲೈಟರ್ ಮಾಡಿದ್ದಾರೆ. ಅಂದ್ರೆ ಶುಲ್ಕವನ್ನ ಪಾವತಿ, ಶುಲ್ಕ ಪಾವತಿ ನಂತರ ಅವ್ರು ಕೊಡ್ಬೇಕು, ಆದೇಶ ಕೊಡ್ಬೇಕು. ಈಗ ಮೆಂಬರ್ ಸೆಕ್ರೆಟರಿ ಏನ್ ಹೇಳ್ತಾರೆ, ಪೂಡದ ಗುರುಪ್ರಸಾದ್ ಏನ್ ಹೇಳ್ತಾರೆ ಅಂದ್ರೆ, ನನ್ನ ಸಹಿ ಫೋರ್ಜರಿ ಆಗಿದೆ, ನನ್ನ ಸಹಿ ಫೋರ್ಜರಿ ಆಗಿದೆ ಅಂತ ಹೇಳ್ತಾರೆ. ಇದರಲ್ಲಿ ಸಹಿ ಮಾತ್ರ ಫೋರ್ಜರಿ ಅಲ್ಲ, ಕಚೇರಿ ಮೊಹರು ಸೀಲ್ ಫೋರ್ಜರಿ ಆಗಿದೆ, ಲೆಟರ್ಡ್ ಫೋರ್ಜರಿ ಆಗಿದೆ, ಲಾಂಛನ ದುರುಪಯೋಗ ಆಗಿದೆ. ಇದು ದೊಡ್ಡ ಆಫೆನ್ಸ್. ಅದು ಸರ್ಕಾರದ ಲಾಂಛನವನ್ನ ದುರುಪಯೋಗ ಮಾಡೋದು ದೊಡ್ಡ ಆಫೆನ್ಸ್. ಲಾಂಛನಕ್ಕೆ ಒಂದು ಸಂಹಿತೆ ಇದೆ, ಯಾರು ಹಾಕಬೇಕು, ಹೇಗೆ ಹಾಕಬೇಕು. ಆಕ್ಚುಲಿ ಈ ನಗರ ಸ್ಥಳೀಯ ಸಂಸ್ಥೆ ಯಾವುದು ಕೂಡ ಈ ಏನು ಸರ್ಕಾರ ಅಧೀನರಿರುವಂತಹ ನಿಗಮಗಳು ಇವರು ಯಾರು ಲಾಂಛನ ಹಾಕ್ಲಿಕ್ಕಿಲ್ಲ. ಲಾಂಛನ ಹಾಕೋದು ಸರ್ಕಾರದ ಅಧೀನದ ಇಲಾಖೆಗಳು ಮಾತ್ರ. ಆದರೆ ಇಲ್ಲಿ ಲಾಂಛನ ಹಾಕಿದ್ದಾರೆ. ಕೂಡದವರ ಅಧಿಕೃತ ಲೆಟರ್ ಅಲ್ಲಿ ಲಾಂಛನ ಇಲ್ಲ. ಇಂಥ ದುರುಪಯೋಗವನ್ನ ಇವ್ರು ಕೇವಲ ಸಹಿ ಅಂತೇಳಿ ಮಾತ್ರ ಇವರು ಕೊಟ್ಟಿದ್ದಾರೆ ಹೊರತು ಇವರು ಎಲ್ಲವನ್ನ ಅಂಶವನ್ನ ಅದರಲ್ಲಿ ತೋರಿಸಲಿಲ್ಲ.
ಹಾಗಾದ್ರೆ ಇಲ್ಲಿ ಲಾಂಛನ ಕೊಟ್ಟದ್ದು ಯಾರು? ಲಾಂಛನ.
ಫೋರ್ಜರಿಯಲ್ಲಿ ಉಂಟು, ಫೋರ್ಜರಿಯಲ್ಲಿ. ಈಗ ಇದು ಎರಡು ಲೆಟರ್ ಕೂಡ ಓದ್ದು ಮತ್ತೆ ಬರ್ತೇನೆ. ಈ ಲಾಂಚ್ ಅವ್ರು ಏನು ಕೊಡ್ಬೇಕಿತ್ತು ಕಂಪ್ಲೇಂಟ್ ಕೊಡುವಾಗ? ಲಾಂಛನ ದುರುಪಯೋಗ ಆಗಿದೆ, ನನ್ನ ಕಚೇರಿಯ ಮೊಹರು ದುರುಪಯೋಗ ಆಗಿದೆ, ಲೆಟರ್ ದುರುಪಯೋಗ ಆಗಿದೆ ಕೊಡ್ಬೇಕಿತ್ತಲ್ಲ. ಖಾಲಿ ಸಹಿ ಮಾತ್ರ ದುರುಪಯೋಗ ಮಾತ್ರ ಕೊಟ್ಟಿದ್ದಾರೆ. ಕೊಟ್ಟು ಪಂಚಾಯತಿ ಕೊಟ್ಟು ಏನಾಗಿದೆ ಅಂತ ಹೇಳಿದ್ರೆ ಕತೆ ಹೇಳ್ತಾನೆ. ಪಂಚಾಯತಿಗಳು ಕೊಟ್ಟ ಲೆಟರ್ ಅಲ್ಲಿ ಏನಾಗಿದೆ, 9/11 ರದ್ದು ಮಾಡಿದ್ದಾರೆ ಇವರು. 9/11 ಈ ಫೋರ್ಜರಿ ಅಂತ ಹೇಳುವಂತ ಪತ್ರದ ಆಧಾರದಲ್ಲಿ ಪಂಚಾಯತ್ ಅಲ್ಲಿ 9/11 ಕೊಟ್ಟಿದ್ದಾರೆ ಆ ಪಾರ್ಟಿಗೆ. ಯಾರು, ನಾಗೇಶ್ ಮತ್ತು ಒಂದು ಕಲ್ಪನಾ ಅಂತೇಳಿ ಎರಡು ಹೆಸರಲ್ಲಿದೆ. ಅವರೇನು ಮಾಡಿದ್ದಾರೆ, ಇಮಿಡಿಯೇಟ್ ಅದನ್ನು ಮಾರಿದ್ದಾರೆ ಬೇರೆಯವರಿಗೆ. 9/11 ಆಗಿದಲ್ಲ, ಬೇರೆಯವರಿಗೆ ಮಾರಿದ್ದಾರೆ. ಬೇರೆಯವರಿಗೆ ಮಾರಿದಾಗ ಏನಾಯ್ತು, ಪಾಪ ಅವ್ರು ಏನ್ ಮಾಡಿದ್ರು, ಅವರು ಕಟ್ಟಡ ಅನುಮತಿ ಕೇಳುವಾಗ ನಿಮ್ದು ಫೋರ್ಜರಿ, ನಿಮ್ದು ರಿಜೆಕ್ಟ್ ಆಗಿದೆ ಅಂತ ಕೊಟ್ಟರು.
ಅವರು ಇನ್ನೋಸೆಂಟ್, ಅವ್ರಿಗೆ ಗೊತ್ತಿಲ್ಲ. ಅವರು 48 ಲಕ್ಷ ರೂಪಾಯಿ ಕೊಟ್ಟು ಪರ್ಚೇಸ್ ಮಾಡಿದ್ದಾರೆ. ನಿಮಗೆ ಗೊತ್ತಿಲ್ಲ, 48 ಲಕ್ಷದಲ್ಲಿ ಅಧಿಕೃತವಾಗಿ ಸ್ಟ್ಯಾಂಪ್ ಡ್ಯೂಟಿಯಾಗಿ ಹೋಗ್ತದೆ, ಅನಧಿಕೃತವಾಗಿ ಯಾವ ವ್ಯವಹಾರ ಆಗ್ತದೆ ಅಂತ. 48 ಲಕ್ಷ ರೂಪಾಯಿ ಕೊಟ್ಟು ಈ ನಿವೇಶನ ಬರ್ಕೊಂಡಿದ್ದಾರೆ. ಅವರು ಈಗ ಆ ನಿವೇಶನದಲ್ಲಿ ಮನೆ ಕಟ್ಟಲಿಕ್ಕೆ ಆಗುದಿಲ್ಲ, ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಅವರಲ್ಲಿ ಅದರಲ್ಲಿ ಈ ಒಂದು ಮೋಸ ವಂಚನೆ ಜಾಲದಲ್ಲಿ ಬಲಿಯಾಗಿದ್ದಾರೆ. ಈಗ ನಾನು ಹೇಳುವಂತದ್ದು, ಕಚೇರಿ ಒಂದು ಅಧಿಕೃತ ಸರ್ಕಾರದ ಕಚೇರಿಯ ಮೊಹರು, ಲೆಟರ್ಡ್, ಸೀಲು, ಸಹಿ ಎಲ್ಲ ದುರುಪಯೋಗ ಹಾಕಿದ್ದಾರೆ. ನಾನು ಪೊಲೀಸ್ ಕಂಪ್ಲೇಂಟ್ ಯಾಕೆ ಕೊಟ್ಟಿಲ್ಲ ಅಂತೇಳಿ FIR ಮಾಡ್ಬೇಕಿತ್ತಲ್ಲ, ಯಾಕೆ ಮಾಡಿಲ್ಲ ಅಂತ ಈ ಸಂಶಯ ಉಂಟು ಮಾಡಿದ ಅದೇ. ಇವತ್ತು ನಾನು ಪತ್ರಿಕಾಗೋಷ್ಠಿ ಮಾಡ್ಲಿಕ್ಕೆ ಕೂಡ ಕಾರಣ ಅದೇ. ನನಗೆ ವಿಷಯ ಮೊದಲಿಗೆ ಗೊತ್ತಿದ್ದು ಕೂಡ ನಾನು ಮಾತಾಡ್ಲಿಲ್ಲ. ಇವತ್ತು ನಾಳೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ, ಇದರ ಹಿಂದಿರುವ ಜಾಲ, ಇದರಿಂದ ಯಾರೆಲ್ಲ ಕೈ ಇದೆ ಅದೆಲ್ಲ ಹೊರಗೆ ಬರ್ತದೆ ಅಂತ ನಾನು ತಿಳ್ಕೊಂಡದ್ದು. ಆದ್ರೆ ಇವರು ಇಷ್ಟು ಸಮಯ ಆದ್ರೂ ತಾವು ಪೊಲೀಸ್ ಕಂಪ್ಲೇಂಟ್ ಕೊಡದ ಕಾರಣ ಇದರಲ್ಲಿ ಇವರು ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳುವಂತ ಭಾವನೆಯಿಂದಾಗಿ ತಾವು ಪತ್ರಿಕಾಗೋಷ್ಠಿ ಮಾಡ್ತಿದ್ದಾರೆ. ಒಬ್ಬ ಸರ್ಕಾರದ ಅಧಿಕಾರಿಯಾಗಿ ಅವರ ಪೋಸ್ಟ್ ಏನಂದ್ರೆ AC grade, ಅದು ಕ್ಲಾಸ್ 1 ಆಫೀಸರ್, ಜವಾಬ್ದಾರಿ ಇದೆ, ಅವ್ರು ಮಾಡಬೇಕಲ್ಲ, ಅವ್ರು ಮಾಡಲಿಲ್ಲ. ಆದ ಕಾರಣ ನಾನು ಸರ್ಕಾರದ ಅಧಿಕಾರಿಗಳನ್ನ ಮೇಲಾಧಿಕಾರಿ ಆಗ್ರಹ ಮಾಡಿದ ಅವರನ್ನ ಕೂಡಲೇ ಸೇವೆಯಿಂದ ಅಮಾನತು ಮಾಡಬೇಕು ಮತ್ತು ಈ ಫೋರ್ಜರಿ ಪ್ರಕರಣವನ್ನು ತನಿಖೆ ಒಳಪಡಿಸಬೇಕು. ಮತ್ತೊಮ್ಮೆ ಹಲವಾರು ಅವರ ಭ್ರಷ್ಟಾಚಾರ ಪ್ರಕರಣ ನಾನು ಹೇಳ್ತೇನೆ, ಅದನ್ನೆಲ್ಲ ತನಿಖೆಗೆ ಒಳಪಡಿಸಬೇಕು ಅಂತ ಒಂದು ಆಗ್ರಹ ಮಾಡಲಿಕ್ಕೆ ಈ ಗೋಷ್ಠಿಯನ್ನು ನಾನು ಕರೆದಿದ್ದೇನೆ. ಇನ್ನೊಂದು ವಿಚಾರ, ಇಲ್ಲಿ ಮೂಲ ವಿಚಾರ ನಾನು ಬರ್ತೇನೆ. ಯಾಕೆ ಅಂತ ಅಲ್ಲಿ ಸಫರ್ ಆಗಿದ್ದಾರೆ, ಯಾರು ಅನ್ಯಾಯಕ್ಕೊಳಗಾಗಿದ್ದಾರೆ ಪರ್ಚೇಸ್ ಮಾಡಿದವರು, ಅಲ್ಲಿ ಇವರು ಸ್ಥಳ ತನಿಖೆ ಹೋಗಬೇಕಿತ್ತಲ್ಲ. ಇವರು ಆ ಕಡತವನ್ನ ಪರಿಶೀಲನೆ ಮಾಡಲಿಕ್ಕೆ ಆ ಸ್ಥಳ ತನಿಖೆ ಹೋಗ್ಬೇಕು, ಹೋಗೋದು ಕರ್ತವ್ಯ, ಅವ್ರು ಹೋಗ್ಬೇಕು, ಅಲ್ಲಿ ಫೀಲ್ಡ್ ನೋಡ್ಬೇಕು. ಇವರು ಹೋದಾಗ ನನಗೆ ತಿಳಿದಂತ ಮಾಹಿತಿ ಪ್ರಕಾರ ಎರಡು ನಿವೇಶನ ಕೂಡ ಏನು ಅಲ್ಲಿ ಫೋರ್ಜರಿ ಅಂತ ಕೊಟ್ಟಿದಾರ, ಈ ಎರಡು ನಿವೇಶನ ಕೂಡ ನೇತ್ರಾವತಿ ನದಿಯ ದಡದಲ್ಲಿದೆ. ರಿವರ್ ಬಫರ್ ಬರ್ತದೆ, ನದಿಯ ಪರಂಬೋಕು ಅಂತ ಬರ್ತದೆ, ನದಿಗೆ ಪರಂಬೋಕು ಇಷ್ಟು ಬಿಟ್ಟು ಕಟ್ಟಬೇಕು ಅಂತಿದೆ. ಇಲ್ಲಿ ನದಿ ಪರಂಬೋಕಿನಲ್ಲಿ ಒಂದು ವೇಳೆ ಅವರು ಹೋಗ್ತಿದ್ರೆ, ಹೋಗಿದ್ರೆ ನನಗೆ ಗೊತ್ತಿಲ್ಲ, ಅವ್ರು ನದಿ ಪರಂಬೋಕಿದ್ದಕ್ಕೆ ಚಲನೆ ಕಟ್ಟಿಸ್ಲಿಕ್ಕೆ ಆಗುದಿಲ್ಲ, ಅಲ್ಲಿ ರಿಜೆಕ್ಟ್ ಮಾಡಬೇಕಿತ್ತು, ರಿಜೆಕ್ಟ್ ಮಾಡಲಿಲ್ಲ. ನನ್ನ ಪ್ರಕಾರ ಹಣ ತಕೊಂಡು ಯಾವುದನ್ನು ನೋಡುದಿಲ್ಲ. ಇವರು ಅಲ್ಲಿ ಕೊಟ್ಟಿದ್ದಾರೆ ಏನು 911 ಇವರು ವಿನ್ಯಾಸ ನಕ್ಷೆಗೆ ಆದೇಶ ಕೊಟ್ಟಿದ್ದಾರೆ. ಈಗ ಅವರು ಹೇಳೋದು ನನ್ನ ಸಹಿ ದುರುಪಯೋಗ ಆಗಿದೆ, ಅದರಲ್ಲೂ ಸಂಶಯ ಇದೆ. ನಿಶಾಂತ್ ಹೇಳಿದಾಗೆ ಈ ಫೋರ್ಜರಿಯನ್ನು ಕೊಟ್ಟಿದ್ದಾರೆ, ನಿಮಗೆ ಅಧಿಕೃತವಾದಂತಹ ಅವರ ಒಂದು ಲೆಟರ್ ಕೊಟ್ಟಿದ್ದಾನೆ. ಅಂದ್ರೆ ಅಧಿಕೃತವಾಗಿ ಅವರು ಏನು ಬರೆದಿದ್ದಾರೆ ಪಂಚಾಯತಿಗೆ, ಆ ಪಂಚಾಯತ್ ಕೂಡ ಚಲನ್ ನಂಬರ್ ಸೇಮ್ ಹಾಕಿದ್ದಾರೆ. ಅದರಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಸಹಿಯನ್ನು ಫೋರ್ಜರಿ ಮಾಡಿದ್ದಾರೆ ಮತ್ತು ತಪ್ಪು ಮಾಹಿತಿ ನೀಡಿ ವಿನ್ಯಾಸನ ಅನುಮೋದನೆ ಪಡೆದಿರುವುದು. ತಪ್ಪು ಮಾಹಿತಿ ಹೇಗೆ ನೀಡ್ತಾರೆ?
ದಾಖಲೆಯಲ್ಲಿ ತಪ್ಪು ಮಾಹಿತಿ ನೀಡಿದ್ರೆ ಅವರು ದಾಖಲೆ ಪರಿಶೀಲನೆ ಮಾಡುವಾಗ ಗೊತ್ತಾಗ್ತದೆ. ಫೀಲ್ಡ್ ತಪ್ಪು ಮಾಹಿತಿ ನೀಡಿದ್ರೆ ಇವರಿಗೆ ಫೀಲ್ಡಿಗೆ ಹೋದಾಗ ಇವರ ಕಣ್ಣಿಗೆ ಕಾಣ್ತದೆ, ಕ್ರೂಡಲ್ಲ ಕಣ್ಣಿಗೆ ಕಾಣ್ತದೆ. ಅಲ್ಲಿ ನದಿ ಪರಂಬೋಕಿನ ಜಾಗದಲ್ಲಿ ನಿವೇಶ ಇರುವ ಕಾರಣ. ಇನ್ನೊಂದು ನೀವು ನೆನಪು ಮಾಡಿದ್ರೆ ನನಗೆ ಒಳ್ಳೇದಾಯ್ತು, ನಿಶಾಂತ್ ಒಂದು ಪಾಯಿಂಟ್ ಅನ್ನು ಹೇಳಿ. ನೈಲ್ಯಾಂಡ್ ಮಾಡಬೇಕಿದ್ರೆ, ವೇಗ ವಿನ್ಯಾಸ ನಕ್ಷೆ ಮಾಡಬೇಕಿದ್ರೆ ಇಲ್ಲ ತಾಲೂಕು ಆಫೀಸಿನ ಅಧಿಕಾರಿಗಳು ಇನ್ವಾಲ್ವ್ ಆಗಿದ್ದಾರೆ. ಆ ಪರಮೋಕದಲ್ಲಿ ಹೇಗೆ ಕನ್ವರ್ಷನ್ ಕೊಟ್ಟರು ಅಂತೇಳಿ ಅದು ನಾವು ಬೇರೆ ಮಾಡ್ತೇವೆ, ನಾವು ಬಿಡುದಿಲ್ಲ ಅಷ್ಟನ್ನು, ಬೇರೆ ಮಾಡ್ತೇವೆ, ಅದನ್ನು ನಾನು ಪ್ರಶ್ನೆ ಮಾಡ್ತೇನೆ. ಪರಂಬೋಕು ಜಾಗದಲ್ಲಿ ಕನ್ವರ್ಷನ್ ಮಾಡ್ಲಿಕ್ಕೆ ಆಗುದಿಲ್ಲ, ತಾಲೂಕು ಆಫೀಸಲ್ಲಿ ಕನ್ವರ್ಷನ್ ಆಗಿದೆ, ಅದು ಸಬ್ಜೆಕ್ಟ್ ಬೇರೆ, ಅದು ಬಿಡಿ. ಈಗ ಇವರು ಒಂದು ಚಲನ ಕಟ್ಟಲಿಕ್ಕೆ ಆದೇಶ ಮಾಡಬೇಕಿದ್ರೆ ಕಡತ ಪರಿಶೀಲನೆ ಮಾಡೋದಂತ ಆಗಿದೆ. ನಾನು ಇದರ ಹಿನ್ನೆಲೆ ಹೇಳ್ತೇನೆ, ಯಾಕೆ ಈ ಪ್ರಕರಣ ಬೆಳಕಿಗೆ ಬಂತು, ಯಾಕಾಗಿ ಇದನ್ನ ಈ ಫೋರ್ಜರಿ ಅಂತೇಳಿ ಕೊಟ್ಟರು ಅಂತ ನಾನು ಹೇಳ್ತೇನೆ. ಅದರ ಕತೆ ಬೇರೆ ಇದೆ, ನಿಮಗೆ ಗೊತ್ತಿಲ್ಲ ನಿಶಾಂತ್. ಅಲ್ಲಿ ಏನಾಗಿದೆ ಅಂದ್ರೆ, ಈ ಎರಡು ಸೈಟ್ ಪಕ್ಕ ಇನ್ನೊಂದು ಸೈಟ್ ಇದೆ. ಅವರು ಪಂಚಾಯತಿ ಕೊಡ್ತಾರೆ, ಪಂಚಾಯತ್ ಇಲ್ಲಿಗೆ ಬರ್ತಾರೆ ಸಿಂಗಲ್ ಲೇಔಟಿಗೆ. ಸಿಂಗಲ್ ಲೇಔಟಿಗೆ ಬಂದಾಗ ಇವರು ಏನು ಮಾಡ್ತಾರೆ, ಅವ್ರು ಹಣ ಕೊಡ್ಲಿಲ್ಲ ಇವರಿಗೆ, ಇವರ ಉಂಟಲ್ಲ ಟಾರ್ಗೆಟ್ ಅಂತ, ಆ ಟಾರ್ಗೆಟ್ ಸರಿಯಾಗಿ ಸ್ಪಂದನೆ ಆಗ್ಲಿಲ್ಲ. ಅವ್ರು ಏನು ಹೇಳಿದ್ರು, ನಿಮ್ದು ಅದು ನದಿ ಪರಂಬೋಕು ರಿವರ್ ಬಫರ್ ಬರ್ತದೆ, ನಿಮಗೆ ಆಗುದಿಲ್ಲ ಅಂತ ಹೇಳಿದ್ರು ಆ ವ್ಯಕ್ತಿ. ಆಗ ಇವರು ಪ್ರಶ್ನೆ ಮಾಡಿ, ಅವರು ಪ್ರಶ್ನೆ ಮಾಡಿದ್ರು, ಅದು ಯಾಕೆ ಕೊಟ್ರು, ಅವರು ಯಾಕೆ ಕೊಟ್ರಿ ನೀವು, ಅವ್ರದ್ದು ಕೂಡ ನನ್ನ ಪಕ್ಕದಿರೋದಲ್ಲ, ಅವರೇ ಯಾಕೆ ಕೊಟ್ರಿ? ಅಲ್ಲಿ ಸ್ವಲ್ಪ ವಾಗ್ವಾದ ಆಯ್ತು. ವಾಗ್ವಾದ ಹೇಳಿದ್ರು, ನಾನು ಮೇಲಾಧಿಕಾರಿ, ನನ್ನನ್ನು ಮಾಡಿದ್ರೆ ನಾನು ಮೇಲಾಧಿಕಾರಿ ಮೇಲೆ ಕಂಪ್ಲೇಂಟ್ ಕೊಡ್ತೇನೆ ಅಂತ ಹೇಳುವಾಗ ಈ ಮನುಷ್ಯನಿಗೆ ಹೆದರಿಕೆ ಆಗಿ ದೊಡ್ಡ ದೊಡ್ಡ ರಾದ್ಧಾಂತ ಆಗ್ತದೆ, ನಾನು ಸಿಕ್ಕಾಕೊಳ್ತೇನೆ ಅಂತೇಳಿ ಹೆದರಿ ಇವತ್ತು ಈ ಫೋರ್ಜರಿ ಅಂತೇಳಿ ಮಾಡಿದ್ರು. ಖಾಲಿ ಲೆಟರ್ ಫೋರ್ಜರಿ ಹಾಕಿದ್ರೆ ಉಂಟಲ್ಲ, ಅದು ಕೂಡ ಹಣ ತಗೊಂಡು ನಂದೆ ಅಂತ ಹೇಳುವಂತ ವ್ಯಕ್ತಿ ಆ ಮನುಷ್ಯ. ದುಡ್ಡು ಕೊಟ್ಟರೆ ಯಾವುದನ್ನು ಹೇಳುವಂತ ವ್ಯಕ್ತಿ ಆ ಮನುಷ್ಯ, ಅಂತ ಅಧಿಕಾರಿ. ಖಾಲಿ ಸಹಿಯಾಗಿ ಭಾರಿ ಪ್ರಾಮಾಣಿಕನಾಗಿ ನನ್ನ ಸಹಿ ಫೋರ್ಜರಿ ಆಗಿದೆ ಅಂತೇಳಿ ಇದು ಕೊಡ್ಬೇಕಿದ್ರೆ ಇದರ ಹಿನ್ನೆಲೆ ಇದು ಅಂತ ಹೇಳಲಿಕ್ಕೆ ಬೇಕು ನಾನು ಪತ್ರಿಕಾಗೋಷ್ಠಿ ಮಾಡ್ತೇನೆ. ಹಿನ್ನೆಲೆ ಇದು. ಒಂದು ವೇಳೆ ಅವರು ಪ್ರಶ್ನೆ ಮಾಡಿದ್ರೆ ಇವರು ನೇರವಾಗಿ ಸಸ್ಪೆಂಡ್ ಆಗ್ತಾರೆ. ಆದ್ರೆ ಕೂಡಲೇ ಇದು ಸಿಕ್ಕಾಕೊಳ್ಳೋದು ಬೇಡ ಅಂತೇಳಿ ಈ ಫೋರ್ಜರಿ ಅಂತ ಹೇಳಿ ಇವತ್ತು ಆ ಪಂಚಾಯತಿಗೆ ಕೊಟ್ಟು ಪಂಚಾಯತ್ 911 ರದ್ದು ಮಾಡಿದ್ದಾರೆ. ಇವ್ರು ಯಾಕೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ ಒಂದು ನೋಡಿ, ಇದರಲ್ಲಿ ಹಿಂದೆ ಜಾಲ ಇದೆ. ನನಗೆ ತಿಳಿದ ಮಟ್ಟಿಗೆ ಆ ಗ್ರಾಮ ಪಂಚಾಯತ್, ನೆಕ್ಲೆಟ್ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು, ಈಗ ಹಾಲಿ ಸದಸ್ಯರು, ಅವರು ಇದರಲ್ಲಿ ಈ ಒಂದು ವಂಚನ ಜಾಲದಲ್ಲಿ ಇದ್ದಾರೆ ಅಂತೇಳಿ. ಬೇರೆ ಕೂಡ ಜನ ಇರ್ಬೋದು, ಈಗ ಸೀಲ್ ಮೊಹರ ಸೀಲ್ ಫೋರ್ಜರಿ ಮಾಡೋರು ಇರ್ಬೋದು, ಲೆಟರ್ ಫೋರ್ಜರಿ ಮಾಡೋರು ಇರ್ಬೋದು, ದೊಡ್ಡ ಜಾಲ ಇದೆ. ಈ ಜನರಿಗೆ ಅರ್ಥ ಆಗುದಿಲ್ಲ ಎಂತ ಗೊತ್ತುಂಟಾ? ಅವರವರ ಕಡತವನ್ನು ಯಾರ ಕೈಯಲ್ಲಿ ಕೊಡಬಾರ್ದು, ಅವರು ನೇರವಾಗಿ ಮಾಡಿಸ್ಬೇಕು. ನೇರವಾಗಿ ಮಾಡಿಸಿದ ಸಮಸ್ಯೆ ಆಗುದಿಲ್ಲ. ಯಾಕಂದ್ರೆ ಈ ಫೋರ್ಜರಿಯ ನಿಜವಾಗಿ ಎಫೆಕ್ಟ್ ಆಗುದು ಯಾರು ಗೊತ್ತುಂಟ?
ಯಾರು ಮೂಲ ಅರ್ಜಿ ಕೊಟ್ಟಿದ್ದಾರೆ, ನಾಗೇಶ್ ಮತ್ತು ಕಲ್ಪನಾ ಅಂತಲ್ಲಿ, ಅವರ ಮೇಲೆ ಆಕ್ಷನ್ ಆಗ್ತದೆ. ಆದ್ರೆ ಅವರು ಇನ್ನೋಸೆಂಟ್, ಅವ್ರಿಗೆ ಗೊತ್ತಿರೋದಿಲ್ಲ ಯಾರ ಹತ್ರ ಕೊಟ್ಟಿರ್ತಾರೆ. ಕೊಟ್ಟಾಗ ಈ ಜಾಲಗಳು ಏನ್ ಮಾಡ್ತಾರೆ, ಇದನ್ನೆಲ್ಲ ಸೇರ್ಕೊಂಡು ಈ ತರದ ರೂಪಾಯಿಗಳು. ಹಿಂದೆ ಕೂಡ ಒಂದು ಕತೆ ಆಗಿತ್ತು. ಈ ಸಿಂಗಲ್ ಲೇಔಟ್ ಅಲ್ಲಿ ಕಟ್ ಕನ್ವರ್ಷನ್ ಏನಾಯ್ತು ಅಂತಂದ್ರೆ 50 ಸೆನ್ಸ್ ಜಾಗ ಇದ್ದದನ್ನ ತುಂಬ RTC ಆದಲ್ಲಿ 10 ಸೆನ್ಸ್ ಬೇರೆಯವರಿಗೆ ಮಾರಿದ್ದಾರೆ. ಅವರು 10 ಸೆನ್ಸ್ ಅನ್ನ ಇಲ್ಲಿ ಕನ್ವರ್ಷನ್ ಬಂದಾಗ ಕಟ್ ಕನ್ವರ್ಷನ್ ಬರ್ತದೆ, ಅದಕ್ಕೆ ಕೊಡುವುದಿಲ್ಲ. ಟೋಟಲ್ 50 ಸೆನ್ಸ್ ಕನ್ವರ್ಷನ್ ಆಗಿದೆ. ಆಗೇನು ಮಾಡಿದೆ ಅಂದ್ರೆ ಇವ್ರದ್ದು ಹಣ ಬೇಕು, ನಾನು ಸರಿ ಮಾಡಿ ಕೊಡ್ತೀನಿ ಒಬ್ಬ ಬ್ರೋಕರ್ ಎಲ್ಲ ಒಬ್ಬ ಮೈನ್ ಜನ. ಅವು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವು ಈ ಕನ್ವರ್ಷನ್ ಆರ್ಡರ್ನೇ ತಿದ್ದಿ 50ನ್ನ 10 ಮಾಡಿ ಇಲ್ಲಿ ಕೊಟ್ಟು ಪಾಸ್ ಮಾಡ್ತಾರೆ. ಮತ್ತೆ ಗೊತ್ತಾಗ್ತದೆ, ಆಗ AC ಅವರು ಕೂಡ ಚೇರ್ಮನ್ ಆಗಿದ್ರು. ಮತ್ತೆ ಗೊತ್ತಾಗ್ತದೆ. ಆಗ ಏನಾಯ್ತು, ಆ ಪ್ರಕರಣನ ಎಷ್ಟು ಮಾಡಿದ್ ನಾನೇ, ಆದ್ರೆ ಆ ಒಂದು ಪ್ರಕರಣದ ಆ ಫಲಾನುಭವಿ ಯಾರು ಗೊತ್ತಲ್ಲ, ಅವರು ಬರೇ ಬಡ ಒಂದು ಹೆಂಗಸು, ಏನು ಗೊತ್ತಿಲ್ಲ, ಅಮಾಯಕ ಹೆಂಗಸು, ಪ್ರಾಯದ ಹೆಂಗಸು. ಆದ್ರೆ AC ನನ್ನ ಹತ್ರ ಹೇಳಿದ್ರೆ ನಾನು ಅವರ ಮೇಲೆ ಆಕ್ಷನ್ ತಗೊಳ್ತೇನೆ, ತಗೊಳ್ಬೇಕಾದ್ರೆ ಇದ್ರೆ ಯಾರು ಇದ್ದಾರೆ ಅಂತೆಲ್ಲ ನೋಡ್ಲಿಕ್ಕೆ ಆಗುದಿಲ್ಲ. ಹಾಗೆ ನಾನು ರಿಕ್ವೆಸ್ಟ್ ಮಾಡಿ, ಸರ್ ಸರ್ ಈಗ ನೀವು ಕ್ಯಾನ್ಸಲ್ ಮಾಡಿ ಪೊಲೀಸ್ ಒಂದು ಕೊಡಬೇಡಿ ಅಂದ್ರೆ, ಅಪ್ಪ ಅದು ಗೊತ್ತಿಲ್ಲ, ಅವ್ರು ಯಾರ ಹತ್ರ ತಗೊಂಡು ಬಂದು ಇಲ್ಲಿ ಮಾಡ್ತಾರೆ. ಕೆಲವು ಬ್ರೋಕರ್ಗಳಿದ್ದಾರೆ, ಕೆಲವು ಜನ ಇದ್ದಾರೆ, ಎಲ್ಲರೂ ಮಾಡ್ತಾರೆ ಅಂತ ಹೇಳುದಿಲ್ಲ. ಕೆಲವರು ಹಣ ತಗೊಳ್ತಾರೆ, ಪ್ರಾಮಾಣಿಕ, ಅದರಲ್ಲಿ ಪ್ರಾಮಾಣಿಕತೆ, ಹಣ ತೆಕ್ಕೊಂಡು ಪ್ರಾಮಾಣಿಕತೆಯಲ್ಲಿ ಕೆಲಸ ಮಾಡುವವರು ಇದ್ದಾರೆ. ಫೋರ್ಜರಿ ಮಾಡೋದನ್ನು ಬ್ರೋಕರ್ಗಳಲ್ಲಿ ಕೂಡ ಫೋರ್ಜರಿ ಮಾಡೋದನ್ನೇ ಕೆಲಸ ಮಾಡಿ ಕೊಡ್ತಾರೆ. ಸ್ವಲ್ಪ ಅವರಲ್ಲಿ ಹಣ ಜಾಸ್ತಿ ತಗೊಳ್ತಾರೆ ಬಿಡಿ, ಆದ್ರೆ ಅದರಲ್ಲೇ ಕೂಡ ನಿಮಗೆ ಎಷ್ಟು ಮಾಡಿ ಕೊಡ್ತಾನೆ, ಅಷ್ಟು ಮಾಡಿ ಕೊಡ್ತಾರೆ, ಇಷ್ಟು ಕೊಡ್ಬೇಕು ಇಷ್ಟು ಕೊಡ್ಬೇಕು ಅಂತ ಹೇಳಿ ಫೋರ್ಜರಿ ಮಾಡಿ ಈ ಅಮಾಯಕರ ಜನರನ್ನ ಸಿಕ್ಕಿಸಿ ಹಾಕುವಂತ ಕೆಲಸ ನಡೀತಿದೆ. ಅದಕ್ಕೆ ಬೇಕಾಗಿ ನಾವೇಳುವಂಥದ್ದು ಪೊಲೀಸ್ ಕಂಪ್ಲೇಂಟ್ ಆಗಬೇಕು. ಇದರ ಜಾಲ ಯಾರಿದ್ದಾರೆ, ಇದರ ಹಿಂದೆ ಯಾರಿದ್ದಾರೆ? ಈ ಫೋರ್ಜರಿ ಪ್ರಕರಣ ದೊಡ್ಡ ಜಾಲ ಇದೆ. ಒಂದು ವೇಳೆ ಅಧಿಕಾರಿಯೇ ಫೋರ್ಜರಿ ಮಾಡಿದ್ರೆ ಫೋರ್ಜರಿ, ಅವರು ಕೂಡ ಫೋರ್ಜರಿ ಈಗ. ಯಾಕಂದ್ರೆ ಅವ್ರು ಕಂಪ್ಲೇಂಟ್ ಕೊಡುವಾಗ ಅದನ್ನು ಮುಚ್ಚಿ ಹಾಕಿ ಕೊಟ್ಟದ್ದು. ತಪ್ಪು ಮಾಹಿತಿ ಅಂತ ಹೇಳುವಂತ ಉಂಟರಿ. ಒಂದು ವೇಳೆ ತಪ್ಪು ಮಾಹಿತಿ ಅಂತ, ತಪ್ಪು ಮಾಹಿತಿ ಹೇಳುವುದು ಬೇರೆ, ಆಫೀಸಲ್ಲಿ ಇರುವಂತ ನೋಡುವಂಥದ್ದು ಕಡತ ಮಾತ್ರ. ಕಡತದಲ್ಲಿ ತಪ್ಪೇನಾಗಿದ್ರೆ ಅವರು ಇಮಿಡಿಯೇಟ್ ಅದರ ಮೇಲೆ ಆಕ್ಷನ್ ತಗೊಳ್ಬೇಕು. ಫೀಲ್ಡ್ ಅಲ್ಲಿ ತಪ್ಪು ಮಾಹಿತಿ ಕೊಟ್ರೆ ಇವ್ರು ನೋಡಿಲ್ಲ ಅಂತ ಆಯ್ತು, ಇವರು ಆ ಸ್ಪಾಟ್ ಅಲ್ಲಿ ನೋಡಿಲ್ಲ ಅಂತ ಆಯ್ತು. ಆದ ಕಾರಣ ಇವರ ಮೇಲೆ ಸೀರಿಯಸ್ ಆಗಿ ಸರ್ಕಾರ ಆಕ್ಷನ್ ತಗೊಳ್ಬೇಕು ಅಂತ ಇದರ ತನಿಖೆಯನ್ನ ಒಳಪಡಿಸಬೇಕು. ಯಾಕಂದ್ರೆ ಅವರನ್ನ ತನಿಖೆಗೆ ಒಳಪಡಿಸಬೇಕು. ನೋಡಿ, ನಾವು ಒಂದು ವಿಚಾರ ಹೇಳ್ತೇನೆ, ಅವರ ಮೊಹರು ದುರುಪಯೋಗ ಆಗಿದೆ, ಲೆಟರ್ ದುರುಪಯೋಗ ಆಗಿದೆ ಅಂತ ಹೇಳಿದ್ರೆ ಅವರು ಅವರ ಕಚೇರಿಯಲ್ಲೇ ಪ್ರಾರಂಭ ಮಾಡ್ಬೇಕಲ್ರಿ ತನಿಖೆ, ಸಿಬ್ಬಂದಿಗಳ ಮೂಲಕ ಅಲ್ಲಿಂದ ಮಾಡ್ಬೇಕಲ್ಲ, ತನಿಖೆ ಮಾಡಿಸ್ಬೇಕಲ್ಲ. ನನ್ನ ಕಚೇರಿ ಆದಾಗ ನಾನು ಯಾರು ರೆಸ್ಪಾನ್ಸ್ ನಂದು ನಾನು ಮಾಡ್ಬೇಕಲ್ಲ. ಯಾರಾದ್ರೂ ಮಾಡಿರ್ಬೋದಾ, ಕಚೇರಿ ಸಿಬ್ಬಂದಿಗಳು ಇನ್ವಾಲ್ವ್ ಆಗಿದ್ದಾರಾ, ಅದು ಯಾವ ರೀತಿ ಅಂದ್ರೆ ಪ್ರಥಮ ಹಂತದಲ್ಲಿ ಮಾಡಬೇಕಾದೇನು ಅವರ ಕಚೇರಿಯಲ್ಲಿ ಶುದ್ಧೀಕರಣ ಮಾಡುವಂಥದ್ದು. ಮಾಡಲಿಲ್ಲ ಅವ್ರು, ಇಷ್ಟವಾಗಿ ಮಾಡಲಿಲ್ಲ. ಅರ್ಥ ಏನು?
ಅವ್ರು ಎಲ್ಲಿಂದ ಬಂದವ್ರಿ? ಎಲ್ಲಿ ಅವ್ರು ಏನು ಗೊತ್ತಿಲ್ಲ. ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಇರುವಂತ ಮನುಷ್ಯ ಅಲ್ಲಿ ಏನು ಕೇಳುವವರಿಲ್ಲ, ಹೇಳುವವರಿಲ್ಲ, ಮಾಡಿದ್ದೇ ಕಾರ್ಬಾರು, ಆನೆ ನಡೆದದೇ ದಾರಿ ಅಂತೇಳಿ ಪುತ್ತೂರಲ್ಲಿ ಆಗ್ತದ? ಇಲ್ಲೆಲ್ಲ ಭ್ರಷ್ಟಾಚಾರ ಮಾಡಿ ಚಪಾತಿ ಮಾಡಿ ಆಗ್ತದೆ. ನಾವು ಸುಲಭದಲ್ಲಿ ಬಿಡುದಿಲ್ಲ. ಅಧಿಕಾರಿಗಳು ಈ ವೇದಿಕೆ ಮೂಲಕ ಎಚ್ಚರಿಕೆ ಕೊಡ್ತಾರೆ. ತುಂಬಾ ಇಲಾಖೆಯಲ್ಲಿ ಅప్పుడు ನಾನು ಮಾತಾಡ್ತೇನೆ, ನನ್ನೆಲ್ಲ ದಾಖಲಿದೆ. ಭ್ರಷ್ಟಾಚಾರ ಮಿತಿ ಮೀರಿ ಮಾಡಿ ನೋಡಿ, ನಿಮ್ಮದು ಭ್ರಷ್ಟಾಚಾರ ನಮ್ಗೆ ಗೊತ್ತಿದೆ. ಅಧಿಕಾರಿಗಳು ಚಪಾತಿ ಮಾಡ್ಲಿಕ್ಕೆ ನಾನು ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡುದು. ಪ್ರಾಮಾಣಿಕ ನಾನು ಗೌರವ ಕೊಡ್ತೇನೆ, ವಿಷಯ ಬೇರೆ. ಇವತ್ತು ಪುತ್ತೂರು ಬೂಡಕ್ಕೆ ಮೊದಲು ಒಂದು ಅಧಿಕಾರಿ ಇದ್ರು, ಅಭಿಲಾಷ್ ಅಂತ. ಆ ಬೂಡಕ್ಕೊಂದು ಗೌರವ ಇತ್ತು, ಪ್ರಾಮಾಣಿಕದಲ್ಲಿ ಕೆಲಸ ಆಗಿ ಅವರು ಪ್ರಮೋಷನ್ ಆಗಿ ಹೋದ್ರು. ಈ ಮನುಷ್ಯ ಬಂದ ನಂತರ ಬೂಡದ ಇಡೀ ವ್ಯವಸ್ಥೆನೇ ಹಾಳು ಮಾಡಿ ಹಾಕಿ. ವಾರಕ್ಕೆ ಒಂದ್ಸಲ ಬರುವುದು, ವಾರಕ್ಕೆ ಒಂದ್ಸಲ ಬಂದಾಗ ಇಲ್ಲಿ ಏನು ಡೀಲ್ ಆಗ್ತದೆ, ಆ ಡೀಲ್ ಆದ ಫೈಲ್ ಅನ್ನು ಮಾತ್ರ ಮೂವ್ ಮಾಡೋದು. ನೋಡಿ, ಈ ಬೂಡದ ಮೆಂಬರ್ ಸೆಕ್ರೆಟರಿಗೆ ಬೂಡ ವ್ಯಾಪ್ತಿ ಮಾತ್ರ ಅಲ್ಲ, ಪುತ್ತೂರು ತಾಲೂಕಿನ ಎಲ್ಲ ಗ್ರಾಮದ್ದು ಗ್ರಾಮ ಪಂಚಾಯತ್ 911ಗೆ ಬರ್ತದೆ, ಇಲ್ಲಿ ಸಿಂಗಲ್ ಲೇಔಟಿಗೆ ಬರ್ತದೆ. ಅಲ್ಲಿ ರಾಶಿ ಇದೆ, ಫೈಲ್ ರಾಶಿ ರಾಶಿ ಬಿದ್ದಿದೆ. ಮಾಡ್ಬೇಕಲ್ಲ, ವಾರದಲ್ಲಿ ಒಂದು 4 ಅಲ್ಲಿ ಕಾರ್ಪೊರೇಷನ್ ಅಂತದ್ದು ಅಲ್ಲಿ ಮಣ್ಣು ಉಂಟು, ಅಲ್ಲಿ ಮಾಡ್ಲಿ, ಇಲ್ಲದ್ರೆ ಅವ್ರು ಬರೆದು ಕೊಡ್ಲಿ, ನನಗೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತೇಳಿ. ಇವರು ಬರ್ತಾರಲ್ಲ, ಯಾರಾದ್ರೂ ಲೇಔಟ್ ಇದ್ರೆ, ದೊಡ್ಡ ದೊಡ್ಡ ಲೇಔಟ್ ಇದ್ರೆ ದೊಡ್ಡ ಡೀಲ್ ಮಾಡಿ, ಅದು ಇಲ್ಲಿಗಲ್ ಇರ್ಲಿ, ಲೀಗಲ್ ಇರ್ಲಿ, ಲೀಗಲ್ ಇಲ್ಲದೇ ಇರ್ಲಿ, ರಾತ್ರಿ ಹೊತ್ತು ಬಂದು ಇಲ್ಲಿ ಮಾಡ್ತದೆ ಆ ಮನುಷ್ಯ, ಎಪ್ಪಡು ಕೊಡ್ತದೆ. ಯಾರು ಬಡಪಾಯಿಗಳು ಕೊಟ್ರೆ ಇವತ್ತು ಕೂಡ ಎಷ್ಟು ಸಮಸ್ಯೆ ಆಗ್ತದೆ ಒಬ್ಬ ಮನೆ ಕಟ್ಟಲಿಕ್ಕೆ, ಸಾಲ ತಗೊಳ್ಳಿಕ್ಕೆ. ಇವತ್ತು ಸೊಸೈಟಿಯಲ್ಲಿ ಕೂಡ ಸಾಲ ತಗೊಳ್ಬೇಕಿದ್ರೆ ಅವರಿಗೆ ಕೃಷಿ ಹತ್ರ ಸಾಲ ತಗೊಳ್ಬೇಕಾದ್ರೆ ಮೈನ್ಲ್ಯಾಂಡ್ ಬೇಕು, ಈಗ ಕಡ್ಡಾಯಗೊಳಿಸಿದ್ದಾರೆ. ನನಗೆ ಸಮಸ್ಯೆ ಗೊತ್ತಿದೆ, ನಮ್ಮ ಎಲ್ಲ ಕೋಆಪರೇಟಿವ್ ಸೊಸೈಟಿ ಗೊತ್ತಿದೆ, ಬೇರೆ ಬೇರೆ ಬ್ಯಾಂಕಲ್ಲಿ ಕೇಳ್ತಾರೆ, ಸೊಸೈಟಿಯಲ್ಲಿ ಕೇಳ್ತಾರೆ. ಹೌಸಿಂಗ್ ಲೋನ್ ಬೇಕಿದ್ರೆ ಅವರಿಗೆಲ್ಲ 9 ಲೋನ್ ಬೇಕು, ಬೇರೆ ಬೇರೆ ವಿಚಾರಕ್ಕೆ ಅಡವು ಬೇಕಿದ್ರು ಕೂಡ 9 ಲೋನ್ ಬೇಕು. ಅಲ್ಲ, ಈ ತರದಲ್ಲಿ ತಿಂಗಳು ಕಟ್ಟಲೆ ತಿಂಗಳು ಕಟ್ಟಲೆ ರಾಶಿ ಇಡುವುದು, ಹಣ ಕೊಟ್ಟವರು ಮಾತ್ರ ಕ್ಲಿಯರ್ ಮಾಡೋದು, ಕೇಳುವರಿಲ್ಲ ಅಂತ ತಿಳ್ಕೊಂಡಿದ್ದಾರೆ. ಎಲ್ಲರಿಗೆ ದಿಮಾಕದ್ರ ಮನುಷ್ಯನಿಗೆ ನಿಮ್ಮ ಕೂಡದೊಂದು ಆಡಳಿತ ಮಂಡಳಿ ಉಂಟಾ, ಅವರನ್ನೇ ಹೈಜಾಕ್ ಮಾಡುವಂತ ಕೆಲಸ ಮಾಡ್ತಿದ್ದಾರೆ ಮನುಷ್ಯ.
ಅದು ಅವರ ವೀಕ್ನೆಸ್.
ಅದ್ ನನ್ಗೆ ಗೊತ್ತಿಲ್ಲ, ಅದ್ ನೀವು ಅವರಲ್ಲಿ ಕೇಳಿ.
ಈಗ ಈ ಮೂಡದ ಮೆಂಬರ್ ಸೆಕ್ರೆಟರಿ ಅದರಲ್ಲಿ ಯಾರು ಓಡ್ಕೊಡ್ಬೇಕಾದ್ರೆ ಅವರಿಗೆ ಭ್ರಷ್ಟಾಚಾರ ಆಗ್ತದೆ ಇಲ್ವಾ ಅಂತ ಹೇಳಿ.
ಯಾವುದು ಭ್ರಷ್ಟಾಚಾರ ಆಗ ನಾನೀಗ ನಾನು ಅದರ ಬಗ್ಗೆ ಮಾತಾಡಲಿಕ್ಕೆ ಹೋಗುದಿಲ್ಲ. ಅದನ್ನು ನನ್ನಲ್ಲಿ ಕೇಳಿದ್ರೆ ನಾನು ಉತ್ತರ ಕೊಡ್ಲಿಕ್ಕೆ ಅದಕ್ಕೆ ಜನ ಅಲ್ಲ. ಅಧಿಕಾರಿಗಳು, ನಾನೀಗ ಅಧಿಕಾರಿಗಳ ಟಾರ್ಗೆಟ್ ಮಾಡು, ಮೇಲಧಿಕಾರಿ ಅಂತ ಇದ್ದಾರಲ್ಲ ಒಬ್ರು, ಅವ್ರು ಮಾಡ್ಬೇಕಲ್ಲ, ನೋಡ್ಬೇಕಲ್ಲ. ನೋಡಿ, ನಾನು ಇನ್ನೊಂದು ಹೇಳ್ತೇನೆ, ಲೋಕಾಯುಕ್ತ ಅಂತಿದೆ, ನಾನು ಅವರನ್ನು ದೂರುದಲ್ಲ, ಪತ್ರಿಕೆಯಲ್ಲಿ ಬಂದಿದೆ ನೋಡಿ, ಈಗ ಮಾಧ್ಯಮದಲ್ಲಿ ಬಂದಿದೆ, ಅದೇ ಸಾಕು. ಕಟ್ಟಿಂಗ್ ಇಟ್ಟು ಬಂದು ನೋಡ್ಬೋದು, ಅವರು ಕರ್ಕೊಂಡು ನೋಡ್ಬೋದಿತ್ತು. ಇಲ್ಲಿ ವ್ಯವಸ್ಥೆ ಹೇಗೆ ಅಂತ ಹೇಳಿದ್ರೆ, ಮೊದಲು ಒಂದು 20, 25, 30 ವರ್ಷ ಮೊದಲು ನಾನು ಮಂಡಲ ಪ್ರಧಾನ ಆದ ಸಂದರ್ಭದಲ್ಲಿ ಆ ವರ್ಷದಲ್ಲಿ ಒಬ್ಬ ವಿಎಗೆ ತಹಸೀಲ್ದಾರಿಗೆ ಕಂಪ್ಲೇಂಟ್ ಕೊಟ್ಟರಂತಲೇ ನಡಗ್ತಿದ್ದ.
ಒಬ್ಬ ತಹಸೀಲ್ದಾರಿಗೆ AC complaint ಕೊಡ್ತಾರೆ ಅಂತ ಹೇಳುವಾಗ ಹೆದರ್ತಿದ್ದ, ಎಸಿಗೆ DC complaint ಕೊಡ್ತಂತ ಅವರು ಹೆದರ್ತಿದ್ರು. ಈಗ ಎಸಿಗೆಲ್ಲ, DCಗೆಲ್ಲ, ಮಂತ್ರಿಗೆಲ್ಲ, ಮುಖ್ಯಮಂತ್ರಿಗೆಲ್ಲ, ಪ್ರಧಾನಮಂತ್ರಿಗೆ ಕೊಟ್ರೆ ಈ VAಗಳಾಗಲಿ, ಈ ಅಧಿಕಾರಿ, ತಳಮಟ್ಟ ಅಧಿಕಾರಿ, ಯಾವ ಅಧಿಕಾರಿಗಳು ಕೂಡ ತಲೆಬಿಸಿಲ್ಲ. ಆ ರೀತಿ ವ್ಯವಸ್ಥೆ ಕೆಟ್ಟಿದೆ. ಯಾರು ಕಾರಣ? ಯಾರು ಕಾರಣ ಸ್ವಾಮಿ ಇದಕ್ಕೆ? ಮೊನ್ನೆ ನಾನು ಹೇಳಬಾರ್ದಾ, ಈಗ ಗೊತ್ತಿಲ್ಲ ನನಗೆ. ಮೊನ್ನೆ ಒಂದು DC ಅವರು, ಹಿಂದಿನ DC ಅವರು ವರ್ಗಾವಣೆ ಆದಾಗ ಎಲ್ಲರೂ ಪತ್ರಿಕೆ ನೋಡಿದೆ, ಅವ್ರ ಮಕ್ಕಳಿಗೆ ರಜೆ ಕೊಡ್ಲಿಕ್ಕೆ, ಅವ್ರ ಮಕ್ಕಳ ಹಾಗೆ ಅವ್ರ ಮಕ್ಕಳಿಗೆ ರಜೆ ಕೊಡ್ಲಿಕ್ಕೆ DC ಮಾಡಿದ್ದ. ರಜೆ ಕೊಡುವುದು ಒಂದು ಭಾಗ ಅವರ ಅವರು ಎಷ್ಟು ಕರೆಕ್ಟ್ ಅಲ್ಲಿ ಫೈಲ್ ಯಾವ ತರ ರಿಫಾರ್ಮ್ಸ್ ಮಾಡಿದ್ರೆ, ಅವರ ಕಚೇರಿಯಲ್ಲಿ ಏನ್ ತರ ಯಾವ ತರ ಫೈಲ್ ಅನ್ನು ಮೂವ್ ಮಾಡಿದ್ರೆ, ಯಾವ ತರ ಕರಪ್ಷನ್ ಇಲ್ಲದಾಗೆ ಆ ಜನರ ಕೆಲಸಗಳಿಗೆ ಸ್ಪಂದನೆ ಮಾಡಿದ್ರೆ ಇರುವಂತದ್ದು ಒಳ್ಳೆ DC ಅಂತ ಹೇಳೋದು. ಒಬ್ಬ AC ಅವರವರ ಕಚೇರಿಯಲ್ಲಿ ಯಾವ ರೀತಿ ಕಾರ್ಯಕ್ರಮ ಮಾಡ್ತಾರೆ, ಕೆಲಸ ಕಾರ್ಯವನ್ನು ಮಾಡ್ತಾರೆ, ಜನಪರದ ಕೆಲಸ ಸಂಬಳಕ್ಕಾಗಿರುವುದು ಅವರು. ಸರ್ಕಾರ ಸಂಬಳ ಕೊಡ್ತದೆ, ಅವರಿಗೆಲ್ಲ ವ್ಯವಸ್ಥೆ ಕೊಡ್ತದೆ. ಸುಮ್ಮನೆ ಹೋದ್ರೆ ಇಲ್ಲಿ ಬಂದು ಯಾವುದನ್ನೇ ಮಾಡುದಿಲ್ಲ, ಸುಮ್ಮನೆ ಹೋದಾಗ ಅವರನ್ನು ಹೋಗುದು. ನಮ್ಮ ಜಿಲ್ಲೆಯ ಬುದ್ಧಿವಂತರು ನೋಡಿ, ನಮ್ಮ ಜಿಲ್ಲೆಯವರು ಬುದ್ಧಿವಂತರು. ಅದಕ್ಕೆ ಒಬ್ರು ಹೇಳಿದ್ದಾರೆ, ಯಾಕಂದ್ರೆ ಬುದ್ಧಿವಂತರ ಅಂತ ಬುದ್ಧಿವಂತೆ ಅಂತ ಹೇಳಿ ನಾನು ಹೇಳ್ಬಾರ್ದು. ಯಾಕೆ ಅಂತ ಹೇಳಿದ್ರೆ ಇದನ್ನು ಪ್ರಶ್ನೆ ಮಾಡುವ ಜನರು ಇಲ್ಲ ಇವತ್ತು. ಜನರು ಹೇಳ್ಬೇಕು ರೀ, ಯಾಕೆ ನನ್ನ ಫೈಲ್ ಆಗುದಿಲ್ಲ ಅಂತ ಕೇಳ್ಬೋದಲ್ಲ ಜನರು ಕೂಡ. ಏನು ಪುತ್ತೂರಲ್ಲಿ ನಾನು ನನ್ನನ್ನೇನು ಅದಕ್ಕೆ ಮೀಸಲಿಟ್ಟು ತಿಳ್ಕೊಂಡಿಲ್ಲ, ಎಲ್ಲ ನಾನೇ ಮಾತಾಡ್ಬೇಕು, ಎಲ್ಲರೂ ಮಾತಾಡ್ಬೋದು. ಇದು ಒಂದು ನಾಗರಿಕ ಪ್ರಜ್ಞೆ ಮೂಡಬೇಕು. ಇವತ್ತು ಇಷ್ಟೆಲ್ಲ ಪಂಚಾಯತ್ ಬರ್ತಾರೆ, ಕೆಲವು ಪಂಚಾಯತ್ ಮೆಂಬರ್ ನನ್ನ ಹತ್ರ ಹೇಳ್ತಾರೆ, ಸರ್ ನನ್ನ ಫೈಲ್ ಬಾಕಿ ಅಂತ, ನನ್ನ ಫೈಲ್ ಬಾಕಿ ಅಂತ. ಪಾತ್ರ ಇಲ್ಲ ಅಂತ ಹೇಳುವಾಗ ಅವ್ರು ಹೋಗುದು. ಇದು ಜನಪ್ರತಿನಿಧಿಗಳು ಕೂಡ ವೈಫಲ್ಯ ಇದೆ ನಾನು ಹೇಳುವಂಥದ್ದು. ಯಾರೇ ಪಾರ್ಟಿಯವರು ಇರಲಿ, ಬಿಜೆಪಿ ಅವರು ಇರಲಿ, ಕಾಂಗ್ರೆಸ್ ಅವರು ಇರಲಿ, JDS ಅವರು ಇರಲಿ, ಕಮ್ಯುನಿಸ್ಟ್ ಅವರು ತುಂಬಾ ಸಲ ಹೇಳಿದ್ದಾರೆ, ಜನಪ್ರತಿನಿಧಿಗಳು ಅಧಿಕಾರಿಗಳನ್ನ ಹಿಡಿತಲಿಟ್ಟು ಕೆಲಸ ಮಾಡಿಸಬೇಕು. ಯಾರೇ ಆಗಲಿ, ಪಂಚಾಯತಲ್ಲಿ ಪಂಚಾಯತಲ್ಲಿ, ಜಿಲ್ಲಾ ಪಂಚಾಯತ್ ಜಿಲ್ಲಾ ಪಂಚಾಯತಲ್ಲಿ ಅಲ್ವಾ? ಮಂತ್ರಿಗಳಿಗೂ ಜವಾಬ್ದಾರಿ ಇದೆ. ಏನಂತ ನೋಡ್ಬೇಕು. ಇವತ್ತೇನಾಗಿದೆ ಅಂದ್ರೆ, ಇದು ದೊಡ್ಡ ಒಂದು ಪ್ರಕರಣ. ಈ ಪ್ರಕರಣ ಮುಚ್ಚಿ ಹಾಕ್ಲಿಕ್ಕೆ ಹಿಂದೆ ಜನ ಇದ್ದಾರೆ, ಪ್ರದೀಪ್, ಜನ ಇದ್ದಾರೆ. ಇದರಿಂದ ನಿಮಗೆ ಗೊತ್ತಿದೆ, ನನಗೆ ಗೊತ್ತಿದೆ ಯಾರೆಲ್ಲ ಇದ್ದಾರೆ ಅಂತ ಹೇಳಿ. ಜನ ಈಗ ಅದೆಲ್ಲ ಒಂದು ನೋಡಿ, ಕೆಟ್ಟದಕ್ಕೆ ನೋಡಿ
ನೀವು ಯಾಕೆ ಅರ್ಧ ಅಡ್ಡಗೋಡೆ ಮೇಲೆ?
ಜನ ಅವ್ರು, ನಾನು ಹೆಸರು ಹೇಳುದು, ನನಗೆ ಇವತ್ತು ಕೇಳಿದ್ರು ಅದು ಯಾವ ಪಾರ್ಟಿ ಅವರು, ನಾನು ಪಾರ್ಟಿ ಅಂತ ಹೇಳಿಕೋ ನನಗೆ ಇಲ್ಲಿ ನಾನು ಪಾರ್ಟಿಯಲ್ಲಿ ಆರೋಪ ಮಾಡುದಿಲ್ಲ. ಪಾರ್ಟಿಯಲ್ಲಿ ಹೇಳಿದ ಕೂಡಲೇ ಒಂದು ವರ್ಗ ಇದನ್ನು ಪುಸ್ತಕ ಮಾಡ್ತದೆ. ಯಾಕಂದ್ರೆ ಇದು ಈ ಸೀರಿಯಸ್ ಮ್ಯಾಟ್ರು, ಇದು ಪಬ್ಲಿಕ್ ಇಂಟ್ರೆಸ್ಟ್ ಮ್ಯಾಟರ್. ಇನ್ನು ಯಾರಿಗೂ ಮೋಸ ಆಗಬಾರ್ದು. ನೋಡಿ, ಅಲ್ಲಿ ಜಾಗ ತಗೊಂಡು ಅವರ ಗತಿ ಏನು ಅಂತ ಹೇಳೋದು. ಇನ್ನು ಯಾರು ಕೂಡ ಆ ತರ ಮೋಸದಲ್ಲಿ ಕನ್ವರ್ಷನ್ ಮಾಡಿಸ್ಕೊಡ್ಬಾರ್ದು, ಆ ಮೋಸದಲ್ಲಿ 911 ಮಾಡಿಸಬಾರ್ದು, ಆ ಮೋಸದ ಮಾಡಿ ಫೋರ್ಜರಿ ಮಾಡಿ, ಫೋರ್ಜರಿ ಇಲ್ಲಿ ಮಾತ್ರ ಸಹಿ ಫೋರ್ಜರಿ, ಟೋಟಲಿ ಫೋರ್ಜರಿ ಆಗಿದೆ. ಇದನ್ನು ತನಿಖೆ ಬಿಡಿಸ್ಕೊಂಡು ನಾನು ಕೇಳ್ತಾ ಇದ್ದೇನೆ.
ಈಗ ಪುತ್ತೂರಿನಲ್ಲಿ ಭ್ರಷ್ಟಾಚಾರ ಮಾಡಿದ್ರೆ ಚಪ್ಪಲಲ್ಲಿ ಹೊಡಿತೇನೆ ಅಂತ ಜನಪ್ರತಿನಿಧಿ ಹೇಳ್ತಾರೆ.
ಹಾಗಾದ್ರೆ ಈ ವಿಷಯಕ್ಕೆ ನೀವೇ ಹೇಳ್ತಾರೆ.
ನಿಶಾಂತ್, ದಯವಿಟ್ಟು ಬೇರೆಯವರು ಹೇಳಿದನ್ನು ಅವರಲ್ಲೇ ಕೇಳಬೇಕು ಹೊರತು ಇದು ನಾನು ನನ್ನ ವಿಷಯದಲ್ಲಿ ನಾನು ಅಲ್ಲಲ್ಲ,
ಹಾಗಾದ್ರೆ ನಿಮ್ಮ ಅಭಿಪ್ರಾಯ ಏನು?
ಆ ಸಿದ್ಧಾಂತಕ್ಕೆ ನಿಮ್ಮ ಬೆಂಬಲ ಇರ್ತದೆ ಹೇಗೆ?
ಅಲ್ಲ, ರೆಸ್ಪಾನ್ಸಿಬಿಲಿಟಿ ಯಾರು?
ನಾನು ಚಪ್ಪಲಲ್ಲಿ ಹೊಡೆಯುವುದಾಗಬೇಕು. ಅವರು ಯಾವ ರೀತಿ ಹೇಳಿದ ನನಗೆ ಗೊತ್ತಿಲ್ಲ. ನನಗೆ ಚಪ್ಪಲಿ ಹೊಡೆಯುವುದಕ್ಕಿಂತಲೂ ಅವರನ್ನು ನಮ್ಮ ಸಿಸ್ಟಮ್ ಇದೆ, ಆ ಸಿಸ್ಟಮ್ ಅಲ್ಲಿ ತರಬೇಕು. ಅದಕ್ಕೆ ಲೋಕಾಯುಕ್ತ ಮತ್ತೊಂದು ಎಲ್ಲ ವ್ಯವಸ್ಥೆ ಇದೆ. ಆ ವ್ಯವಸ್ಥೆ ಮೂಲಕ ಅವ್ರಿಗೆ ಬಿಸಿ ಮಾಡ್ಬೇಕು. ಅವ ಈ ಭ್ರಷ್ಟಾಚಾರ ಮಾಡಿದ್ರೆ ಮಾನ ಮರಿ, ಅವನು ಚಪ್ಪಲ್ ತಿಂದ್ರೆ ಏನು, ಮತ್ತೊಂದಿದ್ರೆ ಏನು, ಕೊಡೋಣ ಪಕ್ಷನ ಕೊರ್ಪೆ ಅಲ್ಲ ಒಂದು ಆನ್ಸರ್ ನನ್ನೆಲ್ಲ ಮಲ್ಕೊಡ್ತೀನಿ, ನನ್ನ ಎರಡು ಚಪ್ಪಲ್ ಕೊಡ್ಲಿ ಅಂತ ಹೇಳಿ.
MLA ಈ ವಿಷಯ ಗೊತ್ತಿಲ್ಲ.
ಗೊತ್ತಿಲ್ಲ, ಅವರು SML ಇದ್ದಾರೆ, ಅವ್ರಿಗೆ ಗೊತ್ತಿಲ್ಲ, ಗೊತ್ತಿಲ್ಲ,
ನಮಗೊಂದು ಮಾಹಿತಿ ಉಂಟು, ಅವರೇ ಕೈವಾಡ ಇದೆ ಇದರಲ್ಲಿ.
ಗೊತ್ತಿಲ್ಲ. ಅವರಲ್ಲೇ ಕೇಳಬೇಕು, ನನ್ನಲ್ಲಿ ಕೇಳಬೇಕು.
ಅಂದ್ರೆ ಇದನ್ನ ಮುಚ್ಚಿ ಹಾಕಿ ಅಂತ ಹೇಳಿ
ಇಲ್ಲ ಇಲ್ಲ, ಅದು ನಿಮಗೆ ರಾಂಗ್ ಇನ್ಫಾರ್ಮೇಶನ್ ಆಗಿರ್ಬೋದು. ಆಕ್ಚುಲಿ ಅವರ ಗಮನಕ್ಕೆ ಬಂದಿರ್ಲಿಕ್ಕಿಲ್ಲ ನನ್ನ ಅಭಿಪ್ರಾಯ. ಯಾಕಂದ್ರೆ ಅವರ ಗಮನಕ್ಕೆ ಬಂದಿರ್ಲಿಕ್ಕಿಲ್ಲ ನನ್ನ ಅಭಿಪ್ರಾಯ ನನಗೆ ಗೊತ್ತಿಲ್ಲ.
ಇದನ್ನು ಗ್ರಾಮ ಪಂಚಾಯತ್ ಪ್ರಸ್ತಾವನೆ ಮಾಡಿದವರು ಅವರ ಭಾಗ ಆತ್ಮೀಯರು ಅಂತ.
MLA ಒಟ್ಟಿಗೆ ಇರ್ತಾರಲ್ಲ, MLA ಒಟ್ಟಿಗೆ ಇರುವವರು.
ಈಗ MLA ಒಟ್ಟಿಗೆ ಇದ್ದವರೆಲ್ಲ ಅವರು ದುಡ್ಡು ಹಾಕ್ಲಿಕ್ಕೆ ಆಗ್ತದ?
ಇದರಲ್ಲಿ ಈಗ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರ ಕೈವಾಡ ಇಲ್ಲ ಅಂತ ಹೇಳಿ.
ಅಲ್ಲ, ಅವರಿಗೆ ಗೊತ್ತಾಗ್ತದೆ, ಅವ್ರು 9 11 ಅವ್ರಿಗೆ ಬರುದಿಲ್ಲಲ್ಲ.
ಇಲ್ಲ ಸರ್, ನೀವೇ ಹೇಳಿದ್ರಿ ಈಗ ಜನಪ್ರತಿನಿಧಿಗಳು ಅಧಿಕಾರಿಗಳು ಅದಕ್ಕಾಗಿ ಕೂಡ ಅಧ್ಯಕ್ಷರು ಸದಸ್ಯರು.
ಎಲ್ಲರೂ ಒಟ್ಟಿಗೆ ಆಗ್ಬೇಕು ಅಂತ, ಒಬ್ಬೊಬ್ಬರಲ್ಲ. ನಾಳೆ ನಾನು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾ ಬಂದಾಗ ನಾನು ಯಾವತ್ತೊಂದು ಮಾತು ಹೇಳ್ತೇನೆ, BJP ಆಗ್ಲಿ, ಕಾಂಗ್ರೆಸ್ ಆಗ್ಲಿ, ಕಮ್ಯುನಿಸ್ಟ್ ಆಗ್ಲಿ, ಜನತಾದಳ ಆಗ್ಲಿ, SDP ಆಗ್ಲಿ, ಮತ್ತೊಂದು ಯಾವ್ದಲ್ಲ ರಾಜಕೀಯ ಪಕ್ಷಗಳಿವೆ, ನಾವೆಲ್ಲ ಒಟ್ಟಾಗಿ ಸೇರಿಕೊಂಡು ಇದ್ರ ವಿರುದ್ಧ ಒಂದು ಮೆರವಣಿಗೆ ಮಾಡಿದರೆ ಇಲ್ಲಿ ನಿಮಗೆ ಭ್ರಷ್ಟಾಚಾರ ಮಾಡ್ಲಿಕ್ಕೆ ಯಾವ ಅಧಿಕಾರಿಗೂ ಧೈರ್ಯ ಬರ್ಲಿಕ್ಕಿಲ್ಲ. ನಾನು ಒಟ್ಟಿಗೆ ಆಗ್ಬೇಕು. ನಾವು ನೋಡಿ ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಭ್ರಷ್ಟಾಚಾರದಲ್ಲಿ ಕೂಡ ಜಾತಿ ನೋಡ್ತಾರೆ. ನನ್ನ ಜಾತಿ ಅವ್ರು ಮಾಡಿದ್ರೆ ಅವನಿಗೆ ಸಹಕಾರ ಮಾಡೋದು, ನನ್ನ ಜಾತಿ ಅಲ್ಲದವನಿಗೆ ಬೇಕಾದ್ರೆ ಅವನ ವಿರುದ್ಧ ಮಾತಾಡೋದು ಅದಲ್ಲ. ಇಲ್ಲಿ ಭ್ರಷ್ಟಾಚಾರಿ ಜಾತಿ ಭ್ರಷ್ಟಾಚಾರಿ ಮಾತ್ರ. ಪತ್ರಿಕಾಗೋಷ್ಠಿ ಮಾಡ್ಲಿಕ್ಕೆ ಬಂದಾಗ ನೀವು ಏನೆಲ್ಲ ಮಾಡಿ ನಮ್ಮನ್ನು ಸಿಗಿಸಲಿಕ್ಕೆ ನೋಡ್ಬಿಡಿ. ನಾವು ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಅಲ್ಲಿ ಮಾತಾಡೋದು, ಪಬ್ಲಿಕ್ ಇಂಟ್ರೆಸ್ಟ್ ಅಲ್ಲಿ ಮಾತಾಡೋದು. ಯಾರು ಯಾರ್ಯಾರ ಉಂಟು ಇದು ನೋಡಿ.
ಹಾಗಲ್ಲ, ಈಗ ಇಲ್ಲಿ
ನೀವು MLAಗೆ ಜವಾಬ್ದಾರಿ ಉಂಟು, ಅವ್ರು ಎಷ್ಟು ಸಲ ಹೇಳಿಕೊಟ್ಟಿದ್ದಾರೆ. ಮಾಜಿ MLAಗೂ ಜವಾಬ್ದಾರಿ ಉಂಟು, ಮಾಜಿ MPಗೆ ಜವಾಬ್ದಾರಿ ಉಂಟು, ಹಾಲಿ MPಗೆ ಜವಾಬ್ದಾರಿ ಉಂಟು, ಮಾಜಿ ಪೂಡಾ ಅಧ್ಯಕ್ಷರಿಗೂ ಜವಾಬ್ದಾರಿ ಉಂಟು, ಈಗಿನ ಪೂಡಾ ಅಧ್ಯಕ್ಷ ಜವಾಬ್ದಾರಿ ಉಂಟು, ಮಾಜಿ ಪಂಚಾಯತ್ ಅಧ್ಯಕ್ಷ ಜವಾಬ್ದಾರಿ ಉಂಟು, ಈಗಿನ ಅಧ್ಯಕ್ಷರಿಗೂ ಜವಾಬ್ದಾರಿ ಉಂಟು, ನಗರಸಭೆ ಅಧ್ಯಕ್ಷರಿಗೂ ಜವಾಬ್ದಾರಿ ಉಂಟು, ನಗರಸಭೆಯ ಮಾಜಿ ಅಧ್ಯಕ್ಷರಿಗೂ ಜವಾಬ್ದಾರಿ ಉಂಟು, ನಗರಸಭೆಯ ಕೌನ್ಸಿಲರ್ಗೂ ಜವಾಬ್ದಾರಿ ಉಂಟು, ಮಾಜಿ ಕೌನ್ಸಿಲರ್ ಜವಾಬ್ದಾರಿ ಉಂಟು.
ಹಾಗಲ್ಲ, ಎಲ್ಲ ಅಲ್ಲ, ಈಗ ನೀವು ಈಗ ಹೇಳಿದಂತ ಇದೆ ಸರ್, ಪಬ್ಲಿಕ್ ಇಂಟ್ರೆಸ್ಟ್ ಅಲ್ಲಿ ಈಗ ಇಂಥ ಕಡತಗಳು ಬೇರೆ ಹಲವು ಆಗಿರ್ಬೋದಾ?
ಹಾಗಿರ್ಬೋದು, ಅದೇ ತನಿಖೆ ಮಾಡ್ಬೇಕಲ್ಲ ಅದಕ್ಕೆ. ನೋಡಿ ಅಲ್ಲಿ ಏನೆಲ್ಲ ಆಗಿ ನನಗೆ ಗೊತ್ತಿದೆ, ಕೆಲವು ಮಾಹಿತಿ ನನಗಿದ್ರೆ ಇವತ್ತು ತಿಳ್ಕೊಂಡ್ರೆ ನಾನು ಬಂದು ಏನು ಮಾಡೋದಿಲ್ಲ, ನಂದು ಎಲ್ಲ ನಡೀತದೆ ಅಂತ ನನಗೆಲ್ಲ ಮಾಹಿತಿ ಇದೆ. ಯಾವಾಗ ಹೊಡಿಬೇಕಾಗೆ ಹೊಡಿತದೆ.
ಅಂದ್ರೆ ಬೇರೆ ಗಮನಕ್ಕೆ
ಈಗ ಅವ್ರು ಯಾವ ತರ ಇಲ್ಲಿಗಲ್ ಲೇಔಟ್ ಕೊಟ್ಟಿದ್ದಾರೆ, ಯಾವ ತರ ಸಿಂಗಲ್ ಲೇಔಟ್ ಕೊಡ್ತಾ ಇದ್ದಾರೆ, ಏನೆಲ್ಲ ಮಾಡ್ತಾ ಇದ್ದಾರೆ, ಯಾವ ತರದೆಲ್ಲ ಆಗ್ತಾ ಇದೆ. ನಾನು ಹೈಜಾಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಒಂದು ಪ್ರಕರಣದಲ್ಲಿ ನಗರ ಯೋಜನೆ ಪೂಡದ ಆಡಳಿತ ಮಂಡಳಿ ರೆಸಲ್ಯೂಷನ್ ಮಾಡಿದ್ದನ್ನ ಹೈಜಾಕ್ ಮಾಡಿ ಅದರಿಗೆ ಬೆಲೆ ಕೊಡದನ್ನೇ ಇವರ ಆದೇಶ ಕೊಟ್ಟಿದ್ದಾರೆ.
ಅದು ಯಾವುದು ಲೇಔಟ್ ಇಲ್ಲ.
ಅದನ್ನ ನಾನು ಇನ್ನೊಮ್ಮೆ ಹೇಳ್ತೇನೆ, ಇನ್ನೊಂದಲ್ಲ ಆ ಲೇಔಟ್ ವಿಷಯ ಬಂದಾಗ ಅದನ್ನ ಹೇಳ್ತೇನೆ. ನಾನು ಎಲ್ಲ ಒಂದರಲ್ಲಿ ನೀವು ನನ್ನನ್ನು ಬಾಯಿ ಬಿಡಿಸಿದೆ ಆಗ್ತದ. ಎಲ್ಲ ಹೇಳ್ತಾರೆ ಸ್ವಾಮಿ, ಇದು ನಿಲ್ತದ, ನಿರಂತರವಾಗಿ ಆಗ್ತದೆ. ಈಗ ನಾನು ಹೇಳುವಂಥದ್ದು, ಈ ಒಂದು ಜಾಲವನ್ನ ನಾವೆಲ್ಲ ಸೇರಿ, ಎಲ್ಲ ಪಾರ್ಟಿಯವರು ಸೇರಿ ಇದನ್ನ ನಿಲ್ಲಿಸ್ಬೇಕು. ಇವತ್ತು ಯಾರು ಸಫರ್ ಆಗುದು ಯಾರು? ಅದು ಕಾಂಗ್ರೆಸ್ ಆಗಿರ್ಬೋದು, ವೋಟ್ ಹಾಕಿದ್ದವನಾಗಿರ್ಬೋದು, ಬಿಜೆಪಿ ವೋಟ್ ಹಾಕಿದ್ದವನು ಆಗಿರ್ಬೋದು. ನಮ್ದು ಸಬ್ಜೆಕ್ಟ್ ಭ್ರಷ್ಟಾಚಾರದ ವಿರುದ್ಧವಾದಂತ ಯಾವುದೇ ಕೆಲಸಗಳು ನಡಿಬಾರದು, ಅದಕ್ಕೆ ಹಂತ ಹಂತವಾಗಿ ಕಡಿವಾಣ ಹಾಕ್ಬೇಕು. ಮತ್ತೆ ಫೋರ್ಜರಿ ಜಾಲ ಇದನ್ನ ನಿಲ್ಲಿಸ್ಬೇಕು. ನಾಳೆ ನೀವೊಂದು ಮಾಧ್ಯಮದಲ್ಲಿ ನೀವೊಂದು ಪತ್ರಿಕೆ ಒಂದು ಜಾಗವನ್ನ ಪರ್ಚೇಸ್ ಮಾಡಿದ್ರಪ್ಪ, ನಾವು ಸಿಕ್ಕಾಕೊಂಡು ನಿಮಗೆ ಆಚೆ ರಿವರ್ ಪರಂಬೋಕಲ್ಲಿ ನಿಮಗೆ 9/11 ಆಗೋದಿಲ್ಲ, ನಿಮ್ಮ ಇದು ಆಗೋದಿಲ್ಲ, ಎಲ್ಲೂ ಆಗೋದಿಲ್ಲ, ಎಂತ ಮಾಡೋದು ಅದನ್ನ ಹಿಡ್ಕೊಂಡಲ್ಲಿ? ಆ ನದಿ ದಡದಲ್ಲಿ ಇದ್ದಂತ ಪರಮೋಕ ಜಾಗವನ್ನು ಇಟ್ಕೊಂಡು ನಿಮಗೆ ಮೋಸ ಮಾಡಿ ಮಾರಿ ಆಗಿದೆ ಸ್ವಾಮಿ, ನೀವು ಇಟ್ಕೊಂಡು ಎಂತ ಮಾಡ್ತೀರ ಅದನ್ನ? ನೀವು ದುಡಿದ ಹಣ ಅಲ್ಲ, ಏನೋ ಒಂದು ಕನಸಿಟ್ಟುಕೊಂಡು ಅಲ್ಲಿ ಏನೋ ಮಾಡ್ಬೇಕಂತೇಳಿ ಆ ದುಡಿದ ಹಣವನ್ನ ಅಲ್ಲಿ ವಿನಿಯೋಗ ಮಾಡೋದಲ್ಲ. ಅದಕ್ಕೆ ಕಡಿವಾಣ ಹಾಕ್ಬೇಕು ಅಂತ ಒಂದು ವಿಚಾರವನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ಮತ್ತೆ ಇದರಲ್ಲಿ ಪೂಡಾಧಿಕಾರಿ ಅವನು ಇದಿದೆ, ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದೆ. ಈ ಗೋವಾದಲ್ಲಿ ಕಡತವನ್ನು ತನಿಖೆ ಮಾಡಬೇಕು, ಆ ಸ್ಪಾಟ್ ತನಿಖೆ ಮಾಡಬೇಕು, ಅದು ರಿವರ್ ಪರಂಪುಕಲ್ಲಿ ಬರ್ತದ ಇಲ್ವಾ, ಮತ್ತೆ ಇವನು ಪುತ್ತೂರಿಗೆ ಬಂದ ನಂತರ ಈ ಮನುಷ್ಯ ಏನೆಲ್ಲ ಕಡತದಲ್ಲಿ ಇಲ್ಲಿ ಮಾಡಿದ್ದಾರೆ ಅದನ್ನೆಲ್ಲ ತನಿಖೆ ನಡೆಸಬೇಕು. ಮತ್ತೆ ಬ್ರೋಕರ್ಗಳ ಹಾವಳಿ ಮಿತಿ ಮೀರಿದೆ ಇವರಲ್ಲಿ, ಅಲ್ಲಿ ಪಬ್ಲಿಕ್ ಹೋಗ್ಲಿಕ್ಕೆ ಆಗುದಿಲ್ಲ, ಬ್ರೋಕರ್ಗಳ ಇರುವುದು.
ಅಲ್ಲಿ ಕೂಡ
ಮತ್ತೆ ಎಲ್ಲ ಆಫೀಸಲ್ಲಿದ್ದಾರೆ ಎಲ್ಲ. ಅವರಿಗೆ ಒಂದು ಕಾರ್ಡು ಕೊಡೋದು ಒಳ್ಳೇದು. ಕಚೇರಿಯಲ್ಲಿ ಒಂದು ಕಾರ್ಡು ಕೊಟ್ರೆ ಒಳ್ಳೇದು ಅಂದ್ರೆ ಎಲ್ರಿಗೂ ಬ್ರೋಕರ್ಗಳಿಗೆ.
ಯಾರಿಗಿಲ್ಲ ಐಡಿ ಕಾರ್ಡ್ ಅಥವಾ
ಅಲ್ಲ, ಈಗ ಭ್ರಷ್ಟಾಚಾರ ಸರ್ವವ್ಯಾಪ್ತಿ ಆದ ಕಾರಣ, ಸಿಸ್ಟಮ್ ಹಾಳಾಗ್ತಿರುವ ಕಾರಣ ಈ ನಮ್ಮ ಕೂಗು ಅರಣ್ಯ ರೋದನ ಆಗಬಾರ್ದಲ್ಲ. ಅದಕ್ಕೆ ಅವರನ್ನು ಮಾನ್ಯತೆ ಕೊಡಿ, ನಾವು ಮಾತಾಡ್ತಾ ಇಲ್ಲ. ಸುಮ್ಮನೆ ನಾವು ಮಾತಾಡೋದೊಂದು ಬೇರೆ, ಮಾಡೋದೊಂದು ಬೇರೆ, ಆಗೋದೊಂದು ಬೇರೆ.
ಈಗ ಈ ನೀವು ದೂರು ಈಗ ಹೇಳಿದ್ರು.
ಇದರ ಬಗ್ಗೆ ನಾನು ದೂರು ಕೊಡ್ತೇನೆ. ನನ್ನ ಇನ್ನುಂಟು. ನಾನು ಇದರ ಈಗ ನಿಮಗೆ ಪ್ರೆಸ್ ನೋಟ್ ಕೊಟ್ಟಿದ್ದಾರೆ, ನಾನು ಡೀಟೇಲ್ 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 ಆಗಿ ನಾನು ಮಾಡೇ ಮಾಡ್ತೇನೆ. ನಾನು ಇಲ್ಲಿ ಪ್ರೆಸ್ ಮೀಟ್ ಮಾಡಿ, ನಿಮ್ಮ ಬೇರೆ ವಿಚಾರದಲ್ಲಿ ಪ್ರೆಸ್ ಮೀಟ್ ಮಾಡಿ ನಾವು ಹೋಗ್ತೇನೆ ಹೊರತು ನಾನು ಅದರ ಹಿಂದೆನೇ ಇರ್ತೇನೆ ನಾನು. ಆದ್ರೆ ಇದು ನಾನು ಭ್ರಷ್ಟಾಚಾರದ ವಿಷಯದಲ್ಲಿ ನಿಮಗೆ ಗೊತ್ತಿಲ್ಲ, ನಾನು ಏನೆಲ್ಲ ಮಾಡ್ತಾ ಇದ್ದೇನೆ, ಎಷ್ಟು ಕೇಸ್ ಮಾಡ್ತಾ ಇದ್ದೇನೆ, ಏನೆಲ್ಲ ಆಗ್ತಾ ಇದೆ ನಿಮಗೆ ಗೊತ್ತಿಲ್ಲ. ಅದನ್ನ ಹೇಳ್ಬೇಕಿದ್ರೆ ನೀವು ಒಂದು ತಿಂಗಳು ಇಲ್ಲಿ ಕೂತ್ಕೊಳ್ಬೇಕು.
ಅದು
ಈಗ ಎಷ್ಟು ಪರ್ಸೆಂಟ್ ಈಗ ಎಷ್ಟು ಪರ್ಸೆಂಟ್ ಒಂದು ಯಾವಾಗ ಈಗ ಎಷ್ಟು ಪರ್ಸೆಂಟ್?
ದೂರು ಕೊಡ್ಲಿಲ್ಲ.
ಅಲ್ಲ, ಸರ್ಕಾರ ನಾನು ಹೇಳುದಿಲ್ಲ, ಸರ್ಕಾರ ಹೇಳುದಿಲ್ಲ, ಎಲ್ಲ ಮಂತ್ರಿಗಳು ಗೊತ್ತಿರ್ತಲ್ಲ. ಮೊನ್ನೆ ಕೃಷ್ಣ ಬೈರೇಗೌಡರು ಒಂದು ಹೇಳಿದ್ರು, ನೀವು ಅಸೆಂಬ್ಲಿಯಲ್ಲಿ ನೋಡಿರ್ಬೋದು ನೋಡಿ, ನಾವು ಜಿಲ್ಲಾಧಿಕಾರಿ ಅಧಿಕಾರಿಗಳಿಗೆ ಕೊಡ್ತೇವೆ, ಎಷ್ಟು ಮಾಡ್ತಾರೆ, ಎಷ್ಟು ಅದನ್ನ ಮಾಡ್ತಾರೆ ಅಂತ ನಿಮಗೆ ಗೊತ್ತಿದೆ, ನಮಗೆ ಗೊತ್ತಿದೆ. ಅಷ್ಟು ಬೆಳೆದಿದೆ ಸ್ವಾಮಿ, ಅದನ್ನ ಬಿಲ್ಸ್ ಮಾಡ್ಬೇಕು.
ದೂರು ಕೊಟ್ಟಿದೆ.
ಯಾರು ಇಲ್ಲ, ನಾನು ಕೊಡ್ಬೇಕು.
ಹೇಗೆ ಹೋಗ್ಬೇಕು?
ನಾನು ಅವರ ಅಧಿಕಾರಿ, ಮೇಲಧಿಕಾರಿ ಯಾರು, ಒಂದು DC ಕೊಡ್ತಾನೆ, ಅವರ ಡೈರೆಕ್ಟರ್ ಇದ್ದಾರೆ, ಮಂತ್ರಿಗಳಿಗೆ ಕೊಡ್ತಾನೆ.
ಓಕೆ.
ಲೋಕಾಯುಕ್ತಕ್ಕೆ ಏನಾದ್ರು ಕೊಡ್ತೀರಾ?
ಲೋಕಾಯುಕ್ತರಿಗೆ ಮಾಡ್ತಾರೆ ನೋಡುವ.
ಮಾಡ್ಬೋದು ಅಂತ ಹೇಳುದು.
ನೋಡು, ನಾನು ಇಲ್ಲಿ ಹೇಳಿಲ್ಲ, ಲೋಕಾಯುಕ್ತರು ಕೂಡ ಅದನ್ನ ನೋಡಿ, ವಾರ್ತಾ ಇಲಾಖೆ ಅಂತಿದೆ. ಆ ವಾರ್ತಾ ಇಲಾಖೆಯವರು ಎಲ್ಲ ಕಟ್ಟಿಂಗ್ಸ್ ಅನ್ನ ಎಲ್ಲ ಇಲಾಖೆ ಕಳಿಸ್ತಾರೆ. ಸಂಸುದ್ದಿ ವಾರ್ತಾ ಇಲಾಖೆ ಇಲ್ಲ ಅಂತ ಅದಕ್ಕೆ ನಿಮ್ಮ ಈ ವಾರ್ತಾ ಇಲಾಖೆ ಅಲ್ಲ, ಇದೇ ಹಿಂದಿನ ಇಲಾಖೆ. ಅವ್ರಿಗೆ ಏನು ಕೆಲಸ ಇಂತ ಇಂತೆಲ್ಲ ಜನರಿಗೆ ಸಮಸ್ಯೆ ಆಗುವಂಥದ್ದನ್ನೆಲ್ಲ, ಇಶ್ಯೂಸ್, ಪಬ್ಲಿಕ್ ನ್ಯೂಸನ್ಸ್ ಆಗೋದನ್ನೆಲ್ಲ ಅವರು ಆ ಇಲಾಖೆಗೆ ಗಮನ ಕಳಿಸ್ತಾರೆ. ಲೋಕಾಯುಕ್ತರು ಕಳಿಸ್ತಾರೆ ಅಂತ ನನಗೆ ಗೊತ್ತಿಲ್ಲ. ಕಳಿಸದೆ ಕಳಿಸ್ಬೇಕು. ಲೋಕಾಯುಕ್ತ ಅಧಿಕಾರಿಗಳ ಪೊಲೀಸ್ ಇಲ್ಲಿದೆ. ನಾನು ಲೋಕಾಯುಕ್ತ ಬ್ಯಾಂಗ್ಳೂರಲ್ಲ, ಈ ಜಿಲ್ಲೆಯಲ್ಲಿ ಲೋಕಾಯುಕ್ತ ಪಶ್ಚಿಮ ಇಲಾಖೆ SP ಇದ್ದಾರೆ, DSP ಇದ್ದಾರೆ ಅಂತ ಹೇಳಿ ನಾನು ಅವರ ಮೇಲೆ ಆರೋಪ ಮಾಡೋದಲ್ಲ. ಅವ್ರಿಗೆ ಅಧಿಕಾರ ಇದೆ, ನೇರವಾಗಿ ಬಂದು ಇಲ್ಲಿ ಆ ಕಡತವನ್ನು ಪರಿಶೀಲನೆ ಮಾಡುವ ಅಧಿಕಾರ ಇದೆ, ಲೋಕಾಯುಕ್ತಕ್ಕಿದೆ, ಮಾಡ್ಬೋದಲ್ಲ. ಮಾಡಿ ನಂತರ ಅವ್ರು ಬೇಕಾದ್ರೆ ಸೋಮೋಟ ಕಳಿಸ್ಬೋದು, ಏನಾದ್ರು ಮಾಡ್ಬೋದು, ಇಲ್ಲ ಅಧಿಕಾರ ಡೈರೆಕ್ಷನ್ ಕೊಡ್ಬೋದು, ಎಲ್ಲ ಮಾಡ್ಬೋದು. ಅದು ಮಾಡ್ಲಿ.